ನಮಸ್ತೆ ಪ್ರಿಯ ವೀಕ್ಷಕರಿಗೆಲ್ಲ, Aradhya Astro YouTube ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ಜಾತಕದಲ್ಲಿ ಲಗ್ನಾಧಿಪತಿ, ಲಗ್ನಾಧಿಪತಿಗೆ ಬಹಳ ವಿಶೇಷ ರೀತಿಯ ಮಹತ್ವ ಇದೆ. ಜಾತಕದಲ್ಲಿ ಲಗ್ನಾಧಿಪತಿ ಒಬ್ಬನೇ ಸ್ಟ್ರಾಂಗ್ ಆಗಿಬಿಟ್ರೆ ಬಾಕಿ ಎಲ್ಲ ಸಮಸ್ಯೆಗಳನ್ನ ಅಲ್ಲಿಂದಲೇ ನಿವಾರಣೆ ಮಾಡಲಿಕ್ಕೆ ನಮ್ಮಿಂದ ಹಂಡ್ರೆಡ್ ಪರ್ಸೆಂಟ್ ಸಾಧ್ಯತೆ ಉಂಟು. ಒಂದು ವೇಳೆ ಲಗ್ನಾಧಿಪತಿನೇ ವೀಕ್ ಆಗಿಬಿಟ್ರೆ ಮೇ ಬಿ ಲೈಫಲ್ಲಿ ಬರ್ತಕ್ಕಂತಹ ತೊಂದರೆಗಳನ್ನ, ಸಮಸ್ಯೆಗಳನ್ನ ಅಥವಾ ಸವಾಲುಗಳನ್ನ ಎದುರಿಸಲಿಕ್ಕೆ ಖಂಡಿತ ಕಷ್ಟ ಆಗುತ್ತೆ. ಇದರಲ್ಲಿ ಬಹಳ ಮುಖ್ಯವಾಗಿರುವಂಥದ್ದು ಲಗ್ನಾಧಿಪತಿ ಇರುವಂತಹ ರಾಶಿ ಭಾವ, ಯಾವ ರಾಶಿಯಲ್ಲಿದ್ದಾನೆ, ಯಾವ ಭಾವದಲ್ಲಿದ್ದಾನೆ, ಅದು ಇಂಪ್ಯಾಕ್ಟನ್ನು ಕ್ರಿಯೇಟ್ ಮಾಡುತ್ತೆ. ಲಗ್ನಾಧಿಪತಿ ಇರುವಂತಹ ರಾಶಿಯ ಅಧಿಪತಿಯಲ್ಲಿದ್ದಾನೆ, ಅದು ಇಂಪ್ಯಾಕ್ಟನ್ನು ಕ್ರಿಯೇಟ್ ಮಾಡುತ್ತೆ. ಆ ನಂತರ ಲಗ್ನಾಧಿಪತಿ ಇರುವಂತಹ ನಕ್ಷತ್ರ, ಯಾವ ನಕ್ಷತ್ರ, ಆ ನಕ್ಷತ್ರಾಧಿಪತಿಯಲ್ಲಿದ್ದಾನೆ, ಅದು ದೊಡ್ಡ ಮಟ್ಟಿಗೆ ಇಂಪ್ಯಾಕ್ಟನ್ನು ಮತ್ತೆ ಕ್ರಿಯೇಟ್ ಮಾಡುತ್ತೆ. ಹಾಗಾದ್ರೆ ಇವತ್ತು ಲಗ್ನಾಧಿಪತಿಯನ್ನ ಬಲಪಡಿಸಲಿಕ್ಕೆ ಬೇಕಾಗಿ ನಾವು ಏನ್ ಮಾಡಬೇಕು ಅದರ ಬಗ್ಗೆ ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗೋದಕ್ಕಿಂತ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಹಳ ಬಹಳ ಫೇವರಬಲ್ ಆಗುತ್ತೆ. ಮೊತ್ತ ಮೊದಲನೇದಾಗಿ ಬಂದ್ಬೇಡ, ನಿಮ್ಮ ಲಗ್ನಾಧಿಪತಿ ಯಾವುದೇ ಲಗ್ನ, ಲಗ್ನದ ಅಧಿಪತಿ, ನಾನು ರಾಶ್ಯಾಧಿಪತಿ ಬಗ್ಗೆ ಮಾತಾಡ್ತಾ ಇಲ್ಲ, ಲಗ್ನಾಧಿಪತಿ ಬಗ್ಗೆ ಮಾತಾಡ್ತಾ ಇದ್ದೇನೆ, ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಲಗ್ನಾಧಿಪತಿ ಒಂದು ವೇಳೆ ಕೇತುವಿನ ನಕ್ಷತ್ರದಲ್ಲಿ ಬಂದ್ಬಿಟ್ಟ, ಓಕೆ, ಆತ ಎಲ್ಲಿ ಬೇಕಾದ್ರೆ ಪ್ಲೇಸ್ಮೆಂಟ್ ಬಗ್ಗೆ ಈಗ ಮಾತಾಡ್ತಾ ಇಲ್ಲ, ಕನ್ಫ್ಯೂಸ್ ಆಗೋದು ಬೇಕಾಗಿಲ್ಲ. ಆನಂತರ ಲಗ್ನಾಧಿಪತಿ ಇರುವಂತ ನಕ್ಷತ್ರಾಧಿಪತಿ ಎಲ್ಲಿದ್ದಾನೆ ಅದನ್ನು ಮಾತಾಡ್ತಾ ಇಲ್ಲ, ಜಸ್ಟ್ ಲಗ್ನಾಧಿಪತಿ ಇರುವ ನಕ್ಷತ್ರದ ಬಗ್ಗೆ ಮಾತಾಡ್ತಾ ಇದ್ದಾನೆ. ಸೊ ಏನ್ ಮಾಡ್ತಾನೆ ಆತ ಇಲ್ಲಿ ವಿಶೇಷವಾಗಿ ಏನಾಗುತ್ತೆ, ಮೊತ್ತ ಮೊದಲನೇದಾಗಿ ನಿಮ್ಮ ಲಗ್ನಾಧಿಪತಿ ಯಾರೇ ಆಗಿದ್ರು ಕೂಡ ಕೇತುವಿನ ನಕ್ಷತ್ರದಲ್ಲಿ ಬಂದ್ಬಿಟ್ಟ ಅಂತ ಇಟ್ಟುಕೊಳ್ಳೋಣ. ಓಕೆ, ಕೇತುವಿನ ನಕ್ಷತ್ರ ಯಾವುದೆಲ್ಲ? ಅಶ್ವಿನಿ, ಮಘ, ಮೂಲ. ಹಾಗಾದ್ರೆ ಅದು ಏನ್ ಕತೆ ಹೇಳ್ತಾ ಉಂಟು, ಅಶ್ವಿನಿ ಮಘ ಮೂಲ ನಕ್ಷತ್ರದಲ್ಲಿ ನಿಮ್ಮ ಲಗ್ನಾಧಿಪತಿ ಬಂದ್ಬಿಟ್ಟ ಅಂದಾಗ ಅಲ್ಲಿ ಬಹಳ ವಿಶೇಷ ರೀತಿಯಲ್ಲಿ ನೀವೇನ್ ಕೆಲಸ ಮಾಡ್ತೀರಾ, ನೀವೇನ್ ಬೇಕಾದ್ರೂ ಮಾಡಿ, ಯಾವುದೇ ಕೆಲಸ ಮಾಡಿ, ಅದರಲ್ಲಿ ಬಹಳ ಡೆಪ್ತ್ ನಾಲೆಜ್ ನಿಮ್ಮಲ್ಲಿರ್ಬೇಕು ಅಂತ ಒಂದು ಇಂಡಿಕೇಶನ್. ಅದರಲ್ಲಿ ತುಂಬಾ ಡೆಪ್ತ್ ಅಲ್ಲಿ ಹೋಗ್ಬೇಕು, ಅದರ ಆಳದ ಅರಿವಿರ್ಬೇಕು ನಿಮ್ಗೆ, ಅಷ್ಟು ಒಳ್ಳೆ ನಾಲೆಜನ್ನು ನೀವು ಗಳಿಸ್ಕೊಳ್ಬೇಕು. ಯಾವುದೇ ಕೆಲಸದಲ್ಲಿ ಅಷ್ಟು ರಹಸ್ಯಗಳನ್ನು ನೀವು ಫೈಂಡ್ ಔಟ್ ಮಾಡಿ ಇಟ್ಟಿರ್ಬೇಕು, ಅದರ ಎಲ್ಲ ರಹಸ್ಯಗಳು ನಿಮ್ಗೆ ಗೊತ್ತಿರಬೇಕು. ಅಂದ್ರೆ ಲಗ್ನಾಧಿಪತಿ ಏನ್ ಮಾಡ್ತಾನೆ, ಬಲ ಪಡ್ಕೊಳ್ತಾನೆ. ಲಗ್ನಾಧಿಪತಿ ಬಲ ಪಡ್ಕೊಂಡ್ರೆ ನಿಮ್ಮ ಏನಾಯ್ತು, ಸೆಲ್ಫ್ ಉನ್ನತಿ ಅಲ್ವಾ, ನಿಮ್ಮ ಆತ್ಮೋನ್ನತಿ ಜೊತೆಗೆ ನಿಮ್ಮ ಒಂದು ಆ ಡಿಗ್ನಿಟಿ ಅನ್ನೋದು ಅದು ಎತ್ತರಕ್ಕೆ ಏರ್ಲಿಕ್ಕೆ ಶುರುವಾಗುತ್ತೆ. ಅಂದ್ರೆ ಲಗ್ನಾಧಿಪತಿ ಇರುವ ನಕ್ಷತ್ರದ ಆಟ್ರಿಬ್ಯೂಟ್ಸ್ ಅನ್ನ ನಾವು ಯಾವುದೇ ಕೆಲಸದಲ್ಲಿ ಫಾಲೋ ಮಾಡ್ಲಿಕ್ಕೆ ಶುರು ಮಾಡಿದಾಗ ಲಗ್ನಾಧಿಪತಿ ಆಟೋಮೆಟಿಕ್ಲಿ ಬಲ ಪಡ್ಕೊಳ್ತಾನೆ. ಬಲ ಬಲ ಪಡ್ಕೊಂಡಾಗ ಲಗ್ನಾಧಿಪತಿ ಅಂದ್ರೆ ಖುದ್ದು ನಾವೇ, ನಮ್ಮ ಶರೀರ ನಾವು. ಓಕೆ, ಹಾಗಾದ್ರೆ ಅಲ್ಲಿ ಎಲ್ಲೋ ಒಂದ್ ಕಡೆ ನಮ್ಗೆ ಆ ಉನ್ನತ ಮಟ್ಟಕ್ಕೆ ಹೋಗುವಂತಹ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ. ಹಾಗಾದ್ರೆ ಇವತ್ತು ನೆನ್ಪಿಟ್ಕೊಳ್ಳಿ, ನಿಮ್ಮ ಲಗ್ನಾಧಿಪತಿ ಏನಾದ್ರೂ ಕೇತುವಿನ ನಕ್ಷತ್ರದಲ್ಲಿ ಬಂದಿದ್ದಾನೆ, ಅಶ್ವಿನಿ ಮಘ ಮೂಲ ನಕ್ಷತ್ರದಲ್ಲಿ ಆ ಲಗ್ನಾಧಿಪತಿ ಇದ್ದಾನಂದಾಗ ದಯವಿಟ್ಟು ಎಷ್ಟು ಸಾಧ್ಯನೋ ಅಷ್ಟು ರಿಸರ್ಚ್ ಮಾಡಿ.
ಡೆಪ್ತ್ ಲೆವೆಲಲ್ಲಿ ಹೋಗಿ ಯಾವುದೇ ಕೆಲಸ ನೀವೇನು ಕೆಲಸ ಮಾಡ್ತೀರಾ ಅದರಲ್ಲಿ ರಹಸ್ಯಗಳನ್ನು ಕಲ್ತುಕೊಳ್ಳಿ, ಅದರ ಆಳ ಏನಿದೆ ಅದರ ಅರಿವು ನಿಮಗಿರಲಿ. ಇಷ್ಟು ಮಾಡಿದರೆ ಡೆಫಿನೆಟ್ ಆಗಿ ಲೈಫಲ್ಲಿ ಆ ಉನ್ನತ ಮಟ್ಟಕ್ಕೆ ಇರುವಂತಹ ಯೋಗ ಭಾಗ್ಯ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಕ್ರಿಯೇಟ್ ಆಗುತ್ತೆ. ನೀವು ಟ್ರೈ ಮಾಡಿ ಖಂಡಿತ ನೋಡ್ಬೋದು, ನೆವರ್ ಫೇಲ್ಯೂರ್. ಓಕೆನಾ? ಗೊತ್ತಾಯ್ತು. ನೆಕ್ಸ್ಟ್ ಬಂದ್ಬೇಡ, ಲಗ್ನಾಧಿಪತಿ ಶುಕ್ರನ ನಕ್ಷತ್ರದಲ್ಲಿ ಬಂದಾಗ, ನಿಮ್ಮ ಲಗ್ನಾಧಿಪತಿ ಯಾರೇ ಇರ್ಬೋದು, ಆತ ಶುಕ್ರನ ನಕ್ಷತ್ರದಲ್ಲಿ ಬಂದ. ಶುಕ್ರನ ನಕ್ಷತ್ರದಲ್ಲಿ ಯಾವುದೆಲ್ಲ? ಭರಣಿ, ಪುಬ್ಬ, ಪೂರ್ವಾಷಾಢ. ಓಕೆ, ಹಾಗಾದ್ರೆ ಭರಣಿ, ಪುಬ್ಬ, ಪೂರ್ವಾಷಾಢ ನಕ್ಷತ್ರದಲ್ಲಿ ನಿಮ್ಮ ಲಗ್ನಾಧಿಪತಿ ಬಂದ್ಬಿಟ್ಟ ಅಂದಾಗ ನೋಡಿ, ಇಲ್ಲಿ ಒಂದು ಮಾತು ನೆನ್ಪಿಟ್ಕೊಳ್ಬೇಕು. ಯಾವಾಗ ಲಗ್ನಾಧಿಪತಿ ನಿಮ್ಮ ಶುಕ್ರನ ನಕ್ಷತ್ರದಲ್ಲಿ ಬರ್ತಾನೆ, ಹಾಗಾದ್ರೆ ನಿಮ್ಗೆ ಜೀವನದಲ್ಲಿ ಸತ್ತು ಬದುಕಲಿಕ್ಕಿದೆ. ಒಮ್ಮೆ ನಿಮ್ಗೆ ಎಲ್ಲೋ ಒಂದ್ ಕಡೆ ವಿಪರೀತ ಸಮಸ್ಯೆ ಆಗುತ್ತೆ, ಅಂದ್ರೆ ಆ ಮೃತ್ಯು ತುಲ್ಯ ಕಷ್ಟದಿಂದ ಎದ್ದು ಬರ್ಬೇಕಾಗುತ್ತೆ ನೀವು. ಅರ್ಥ ಮಾಡ್ಕೊಳ್ಳಿ, ಓಕೆನಾ? ಯಾರ್ದೆಲ್ಲ ಲಗ್ನಾಧಿಪತಿ ಶುಕ್ರನ ನಕ್ಷತ್ರದಲ್ಲಿ ಬರ್ತಾನೆ ಅಂದ್ರೆ ಭರಣಿ, ಪುಬ್ಬ, ಪೂರ್ವಾಷಾಢ ನಕ್ಷತ್ರದಲ್ಲಿ ಬರ್ತಾನೆ, ಆ ಮೂಮೆಂಟ್ ಅಲ್ಲಿ ಲೈಫಲ್ಲಿ ಅಂತಹ ಒಂದು ಸಿಚುವೇಶನ್ ನಿಮ್ಗೆ ಕ್ರಿಯೇಟ್ ಆಗುತ್ತೆ, ಸತ್ತು ಬದುಕಬೇಕಾಗುತ್ತೆ. ಅದರ ಅರ್ಥ ಮೃತ್ಯು ತುಲ್ಯ ಕಷ್ಟವನ್ನ ಅನುಭವಿಸಿ ನೀವು ಬರಲೇಬೇಕಾದಂತಹ ಅನಿವಾರ್ಯತೆ ಉಂಟು. ಇಲ್ಲಿ ಆತ ಏನ್ ಕಥೆ ಹೇಳ್ತಾನೆ, ಬಹಳ ವಿಶೇಷ ರೀತಿಯಲ್ಲಿ ನೀವೇನೇ ಕೆಲಸ ಮಾಡ್ಕೊಳ್ಳಿ, ಅಲ್ಲಿ ಮ್ಯಾನೇಜ್ಮೆಂಟ್ ಅಂತ ಏನುಂಟಲ್ವಾ ಅದು ಬಹಳ ಚೆನ್ನಾಗಿರ್ಬೇಕಂತ ಉಂಟು. ತುಂಬಾ ಚೆನ್ನಾಗಿ ನೀವು ಮ್ಯಾನೇಜ್ಮೆಂಟ್ ಮಾಡ್ಬೇಕು, ಅಥವಾ ನೀವು ಮಾಡೋ ಕೆಲಸವನ್ನು ತುಂಬಾ ಚೆನ್ನಾಗಿ ನೀವು ಮ್ಯಾನೇಜ್ ಮಾಡ್ಬೇಕು. ಅದರ ಜೊತೆಗೆ ಅದನ್ನ ಶಿಸ್ತುಬದ್ಧವಾಗಿ ನೀವು ಮಾಡಬೇಕು, ಸಿಸ್ಟಮ್ಯಾಟಿಕಲಿ ಮಾಡಬೇಕು, ಶಿಸ್ತುಬದ್ಧ ರೀತಿಯಲ್ಲಿ ಮಾಡಬೇಕು. ಯಾವುದೇ ಕಾರಣಕ್ಕೂ ಚ್ಯುತಿ ಬಾರದಾಗೆ ನೋಡುವವರಿಗೆ ಅದು ಬಹಳ ಸುಂದರವಾಗಿ ಕಾಣಬೇಕು ನಿಮ್ಮ ಕೆಲಸ, ಅಟ್ರಾಕ್ಟಿವ್ ಆಗಿ ಕಾಣಿಸ್ಬೇಕು ಕಾಣಬೇಕು ನಿಮ್ಮ ಕೆಲಸ. ಆ ಏನ್ ಕೆಲಸ ಮಾಡಿದಾರಪ್ಪ ಅಲ್ಲ. ಫಾರ್ ಎಕ್ಸಾಂಪಲ್ ನೀವೊಂದು ಹೋಟೆಲ್ ಮ್ಯಾನೇಜರ್ ಅಂತ ಇಟ್ಕೊಳ್ಳೋಣ ಒಂದು ಎಕ್ಸಾಂಪಲ್. ಯಾವುದೇ ಆಫೀಸ್ ಮ್ಯಾನೇಜರ್ ಇರ್ಬೋದು, ಯಾವುದೇ ಒಂದು ಕಂಪನಿ ಮ್ಯಾನೇಜರ್ ಇರ್ಬೋದು, ಯಾವುದೇ ಹೋಟೆಲ್ ಮ್ಯಾನೇಜರ್, ನೀವು ಅಲ್ಲಿ ಅತ್ಯುತ್ತಮ ರೀತಿಯ ಮ್ಯಾನೇಜ್ಮೆಂಟ್ ಮಾಡ್ತಾ ಇದ್ದೀರಿ. ಈಗ ಎಲ್ಲವನ್ನು ಕೂಡ ಶಿಸ್ತುಬದ್ಧ ರೀತಿಯಲ್ಲಿ ನೀವು ಎಲ್ಲರನ್ನ ನಿಭಾಯಿಸ್ತಾ ಇದ್ದೀರಿ. ಆ ಆವಾಗ ನಿಮ್ಮ ಸ್ಟೇಟಸ್ ಡೆವಲಪ್ ಆಗುತ್ತೆ, ಆವಾಗ ನಿಮ್ಮ ಲಗ್ನಾಧಿಪತಿಗೆ ಬಲ ಬರುತ್ತೆ, ನಿಮ್ಮ ಸ್ಟೇಟಸ್ ಅಲ್ಲಿ ಡೆವಲಪ್ ಆಗುತ್ತೆ, ನಿಮ್ಗೆ ಒಳ್ಳೊಳ್ಳೆ ಅಪರ್ಚುನಿಟಿ ಮತ್ತೆ ಬರುತ್ತೆ, ಲೈಫನ್ನು ಗೆಲ್ಲುವಂತ ಯೋಗ ಭಾಗ್ಯ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಪಾಲಿಗೆ ಕ್ರಿಯೇಟ್ ಆಗುತ್ತೆ. ನೀವು ಟ್ರೈ ಮಾಡಿ ನೋಡಿ. ನೋಡಿ, ಒಂದು ಮಾತು ಹೇಳ್ತೇನೆ, ಏನು ಗೊತ್ತಾ, ಈಗ ಲಗ್ನಾಧಿಪತಿ ಇರುವಂಥ ನಕ್ಷತ್ರ ಮತ್ತೆ ಅದರ ಅಧಿಪತಿಯನ್ನ ಸರಿ ಇಲ್ಲ ಅಂದ್ರೆ ಅದಕ್ಕೆ ಸಂಬಂಧಪಟ್ಟ ಪರಿಹಾರಗಳನ್ನು ಕೂಡ ನೀವು ಮಾಡ್ಕೊಳ್ಬೋದು, ಪರವಾಗಿಲ್ಲ. ಅದೇನೋ ನೋಡ್ಲಿಕ್ಕೆ ನಿಮಗೆ ಗೊತ್ತುಂಟು ಅಂತ ಆದಾಗ ನಾನು ಅದರ ಬಗ್ಗೆ ಇಲ್ಲಿ ಮಾತಾಡ್ಲಿಕ್ಕೆ ಹೋದ್ರೆ ಇದು ಗಂಟೆಗಟ್ಟಲೆ ವಿಡಿಯೋ ಆಗುತ್ತೆ, ಅದರಿಂದ ಮಾತಾಡ್ಲಿಕ್ಕೆ ಹೋಗ್ತಾ ಇಲ್ಲ. ಜಸ್ಟ್ ನಾನು ನಕ್ಷತ್ರಗಳ ಬಗ್ಗೆ ಹೇಳಿದ್ದೇನೆ. ಹಾಗಾದ್ರೆ ಈಗ ಗೊತ್ತಾಯ್ತು ನಿಮ್ಗೆ, ಲಗ್ನಾಧಿಪತಿ ಶುಕ್ರನ ನಕ್ಷತ್ರದಲ್ಲಿ ಬಂದಾಗ ನೀವೇನ್ ಮಾಡ್ಬೇಕು, ರೈಟ್? ಸೊ ಇದನ್ನು ಫಾಲೋ ಮಾಡಿ ನೋಡಿ. ಆ ಒಂದು ಆ ಲೈಫಲ್ಲಿ ಆ ಒಂದು ಮಗ್ನತೆ ಅಂತ ಏನು ಅದು ನಿಮ್ಮಲ್ಲಿರ್ಲಿ. ಏನ್ ಕೆಲಸ ಮಾಡ್ತೀರಾ ಆ ಮೂಮೆಂಟ್ ಅಲ್ಲಿ ನೀವೇನ್ ಫಾಲೋ ಮಾಡ್ಬೇಕು ಅದನ್ನ ಹೇಳ್ತಾ ಇದ್ದೀನಿ. ಅದನ್ನ ನೀವು ನಿಮ್ಮ ಲೈಫಲ್ಲಿ ಅಳವಡಿಸ್ಕೊಳ್ಳಿ, ಗೆಲ್ತೀರಾ ಇಲ್ವಾ ನೋಡಿ. ನಾನು ಹೇಳ್ತೀನಿ ಹಂಡ್ರೆಡ್ ಪರ್ಸೆಂಟ್ ಗೆಲುವು ನಿಮ್ಮದಾಗುತ್ತೆ.
ನೆಕ್ಸ್ಟ್ ಬಂದ್ಬೇಡ, ನಿಮ್ಮ ಲಗ್ನಾಧಿಪತಿ ಸೂರ್ಯನ ನಕ್ಷತ್ರದಲ್ಲಿ ಬಂದಾಗ, ರವಿಯ ನಕ್ಷತ್ರದಲ್ಲಿ ಬಂದಾಗ, ಯಾವುದೆಲ್ಲ ರವಿಯ ನಕ್ಷತ್ರಗಳು? ಕೃತಿಕಾ, ಉತ್ತರ, ಉತ್ತರಾಷಾಢ. ಕೃತಿಕಾ, ಉತ್ತರ, ಉತ್ತರಾಷಾಢ ನಕ್ಷತ್ರದಲ್ಲಿ ನಿಮ್ಮ ಲಗ್ನಾಧಿಪತಿ ಬಂದ್ಬಿಟ್ಟ, ಇದೇನ್ ಮಾಡ್ತದೆ? ಓಕೆ, ಇದು ಮ್ಯಾನೇಜ್ಮೆಂಟೇ ಇದು ಕೂಡ, ಓಕೆನಾ? ಬಟ್ ಇಲ್ಲಿ ಏನಾಗುತ್ತೆ, ನಿಮ್ಮಲ್ಲಿ ಬೇರೆಯವ್ರನ್ನ ಕೆಲಸ ಮಾಡಿಸುವಂತಹ ಕೆಪಬಿಲಿಟಿ ತೀವ್ರ ಮಟ್ಟದಲ್ಲಿ ಇರ್ಬೇಕು. ನೀವು ಹೇಳಿದ ಕೆಲಸ ಅವ್ರು ಮಾಡ್ಬೇಕು, ಆ ರೀತಿ ನೀವು ಇರ್ಬೇಕಾದಂತಹ ಅನಿವಾರ್ಯತೆ ಉಂಟು. ಅದನ್ನು ಬಹಳ ಚೆನ್ನಾಗಿ ನೀವು ಮೇಂಟೈನ್ ಮಾಡಬೇಕಾಗುತ್ತೆ. ಇಲ್ಲಿ ಬಹಳ ವಿಶೇಷವಾಗಿ ಏನಾಗುತ್ತೆ ಗೊತ್ತಾ, ಒಂದು ವೇಳೆ ಎಣಿಸ್ಕೊಳ್ಳಿ, ನಿಮ್ಮ ಲಗ್ನಾಧಿಪತಿ ರವಿಯ ನಕ್ಷತ್ರದಲ್ಲಿ ಬಂದ, ಕೃತಿಕಾ, ಉತ್ತರ ಮತ್ತೆ ಉತ್ತರಾಷಾಢ ನಕ್ಷತ್ರದಲ್ಲಿ ಬಂದ, ಇಲ್ಲಿ ನೀವು ಒಂದು ಒಂದು ಕಡೆ ಕೆಲಸ ಮಾಡ್ಕೊಂಡಿದ್ದೀರಿ ಅಥವಾ ಕೆಲಸ ಮಾಡಿಸುವಂತ ಕೆಪಬಿಲಿಟಿ ಉಂಟು ನಿಮ್ಮ ಹತ್ರ, ಬಟ್ ನೀವು ಕೆಲಸದವ್ರ ಜೊತೆಗೆ ಸೇರ್ಕೊಂಡು ಅವ್ರ ಜೊತೆ ಅವ್ರ ಜೊತೆ ಸೇರ್ಕೊಂಡು ಮಸ್ತಿ ಮಾಡುವುದು, ಕೀಟಲೆ ಮಾಡುವುದು, ಅವ್ರ ಜೊತೆಗೆ ಸೇರ್ಕೊಂಡು ಇನ್ನೇನೋ ಅಲ್ವಾ ಒಂಥರ ನೀಚತನದ ಕೆಲಸ ಮಾಡುದು. ಅವಾಗ ಏನಾಯ್ತು, ಸೊ ನಿಮ್ಮ ಲಗ್ನಾಧಿಪತಿ ಬಲ ಕಳ್ಕೊಂಡ್ಬಿಡ್ತಾನೆ. ನೀವು ಅಷ್ಟು ಸ್ಟ್ರೈಟ್ ಫಾರ್ವರ್ಡ್ ಆಗಿರ್ಬೇಕಾಗುತ್ತೆ, ಕೆಲಸ ಮಾಡುವಂಥ ಕೆಪಬಿಲಿಟಿಯನ್ನ ನೀವು ಪಡಿಬೇಕಾಗುತ್ತೆ. ಒಂದು ವೇಳೆ ಕೆಲಸದವ್ರ ಜೊತೆ ಕೆಲಸ ಮಾಡ್ಕೊಂಡಿದ್ರು ಕೂಡ ನಿಮ್ಮ ಒಂದು ಡಿಗ್ನಿಟಿ ಅಂತ ಹೇಳಿ ಅದನ್ನ ಮೇಂಟೈನ್ ಮಾಡಲೇಬೇಕು ನೀವು. ಯಾವುದೇ ಕಾರಣಕ್ಕೂ ನೀವು ಅವ್ರ ಜೊತೆ ತುಂಬಾ ಬೆರೆತುಕೊಂಡು ಆ ಕೆಲವೆಲ್ಲ ಇರ್ತದಲ್ವಾ, ಈಗ ಕೆಲಸದವ್ರು ಏನ್ ಮಾಡ್ತಾರೆ, ಎಲ್ಲ ಗುಂಪು ಕೂಡಿಕೊಂಡಾಗ ಮೋಜು ಮಸ್ತಿ ಇನ್ನೇನು ಮಾಡಿ, ನೀವು ಅದನ್ನು ಮಾಡುವ ಹಾಗೇನೇ ಇಲ್ಲ. ನೀವು ಅಷ್ಟು ಸ್ಟ್ರಿಕ್ಟ್ ಆಗಿರ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗೆ ಉಂಟು. ಬೇರೆಯವ್ರಿಗೆ ಹೆಲ್ಪ್ ಮಾಡುವಂಥದ್ದು ಅದು ಬೇಕು ನಿಮಗೆ. ಬೇರೆಯವ್ರಿಗೆ ಹೆಲ್ಪ್ ಮಾಡಿ, ಹೆಲ್ಪಿಂಗ್ ನೇಚರ್ ಇಟ್ಕೊಳ್ಳಿ, ಸಮಾಜ ಸೇವೆ ಮಾಡಿ, ಅದು ಒಳ್ಳೆ ರಿಸಲ್ಟ್ ಕೊಡುತ್ತೆ ನಿಮಗೆ. ಅದರ ಜೊತೆಗೆ ನೀವೊಂದು ಮ್ಯಾನೇಜರ್ ಆಗಿದ್ರೆ ಬೇರೆಯವರನ್ನ ತುಂಬಾ ಚೆನ್ನಾಗಿ ಕುಣಿಸುವಂಥ ಕೆಪಬಿಲಿಟಿ ನಿಮ್ಮಲ್ಲಂತೂ ಇರಬೇಕು. ಬಟ್ ಯಾವುದೇ ಕಾರಣಕ್ಕೂ ನೀವು ಆ ಒಂದು ಲೆವೆಲಲ್ಲಿದ್ದಾಗ ಯಾವುದೇ ಕಾರಣಕ್ಕೂ ಈ ಒಂದು ಕೆಲಸದವ್ರ ಜೊತೆ ಸೇರ್ಕೊಂಡು ಅವ್ರ ಜೊತೆ ಮೋಜು ಮಸ್ತಿಯನ್ನು ನೀವೇನಾದ್ರೂ ಮಾಡ್ಲಿಕ್ಕೆ ಶುರು ಮಾಡಿದ್ರಿ ಅಂದಾಗ ನೀವು ಅವ್ರ ಜೊತೆ ಬೆರೆತು ಬೆರೆತು ಸೂರ್ಯ ತನ್ನ ಬಲ ಕಳ್ಕೊಂಡ್ಬಿಡ್ತಾನೆ. ಅವಾಗ ಏನಾಗುತ್ತೆ, ನೀವು ಹತ್ತರಲ್ಲಿ ಹನ್ನೊಂದರ ಹನ್ನೊಂದನೇ ಅವನ ಆಗಿರ್ಬಿಡ್ತೀರಾ. ಆವಾಗ ನಿಮಗೆ ಸಮಸ್ಯೆಗಳು ಕೂಡ ಕ್ರಿಯೇಟ್ ಆಗುತ್ತೆ. ಅದು ಇದನ್ನು ಅರ್ಥ ಮಾಡ್ಕೊಳ್ಳಿ. ಯಾರಿಗೆಲ್ಲ ಲಗ್ನಾಧಿಪತಿ ಸೂರ್ಯನ ನಕ್ಷತ್ರದಲ್ಲಿದ್ದಾನೆ, ರವಿಯ ನಕ್ಷತ್ರದಲ್ಲಿದ್ದಾನೆ, ಅವರೆಲ್ಲ ಇದನ್ನ ಫಾಲೋ ಮಾಡಬೇಕಾದಂತಹ ಅನಿವಾರ್ಯತೆ ಉಂಟು. ಕೆಲಸದಲ್ಲಿ ಅಷ್ಟು ಸ್ಟ್ರಿಕ್ಟ್ ಆಗಿರ್ಬೇಕಾದಂತಹ ಅನಿವಾರ್ಯತೆ, ಅದರಲ್ಲೂ ಕೂಡ ಒಂದು ಶಿಸ್ತುಬದ್ಧವಾದ ಜೀವನ, ಶಿಸ್ತು ಶಿಸ್ತನ್ನ ಕಾರ್ಯಕ್ಷೇತ್ರದಲ್ಲಿ ಶಿಸ್ತನ್ನ ಬಳಸ್ಕೊಳ್ಳೋದು. ಅಂದ್ರೆ ಯಾವ ಕೆಲಸ ಇದೆ ಆ ಕೆಲಸಕ್ಕೆ ಸಮಯಕ್ಕೆ ಸರಿಯಾಗಿ ಬರುವುದು, ಸಮಯಕ್ಕೆ ಸರಿಯಾಗಿ ಊಟದ ಸಮಯವನ್ನು ಮೇಂಟೈನ್ ಮಾಡುವುದು, ಆ ನಂತರ ಸಮಯಕ್ಕೆ ಸರಿಯಾಗಿ ಮನೆಗೆ ಹೋಗುವುದು. ಈ ಶಿಸ್ತನ್ನು ಕೂಡ ನೀವು ಕೆಲಸದಲ್ಲಿ ಫಾಲೋ ಮಾಡಿದಾಗ ನಿಮ್ಮ ಲಗ್ನಾಧಿಪತಿ ಸೂರ್ಯನ ನಕ್ಷತ್ರದಲ್ಲಿ ಇರುವಾಗ ಆತ ಬಲ ಪಡ್ಕೊಳ್ತಾನೆ, ನಿಮ್ಗೆ ಆ ಸ್ಟೇಟಸ್ ಹಂಡ್ರೆಡ್ ಪರ್ಸೆಂಟ್ ಕ್ರಿಯೇಟ್ ಆಗುತ್ತೆ. ಟ್ರೈ ಮಾಡಿ ನೋಡಿ ಅಂತ ಹೇಳ್ತೇನೆ. ಫೇಲ್ ಆಗುವ ಸಾಧ್ಯತೆಗಳು ಇದರಲ್ಲಿ ತೀರಾ ಕಡಿಮೆ. ಅರ್ಥ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರ್ತದೆ. ಇನ್ನು ನಿಮ್ಮ ಲಗ್ನಾಧಿಪತಿ ಬಹಳ ವಿಶೇಷವಾಗಿ ಚಂದ್ರನ ನಕ್ಷತ್ರದಲ್ಲಿ ಬಂದಾಗ, ಯಾವುದೆಲ್ಲ ಚಂದ್ರನ ನಕ್ಷತ್ರ? ರೋಹಿಣಿ, ಹಸ್ತ, ಶ್ರವಣ. ಹಾಗಾದ್ರೆ ನಿಮ್ಮ ಲಗ್ನಾಧಿಪತಿ ರೋಹಿಣಿ, ಹಸ್ತ, ಶ್ರವಣ ಅಂದ್ರೆ ಚಂದ್ರನ ನಕ್ಷತ್ರದಲ್ಲಿ ಬಂದ್ಬಿಟ್ಟ ಆವಾಗ ನೀವು ಮಾಡುವ ಕೆಲಸ ಏನಿದೆ ಅಲ್ಲಿ ತುಂಬಾನೇ ನರ್ಚರ್, ಅಂದ್ರೆ ಅಲ್ಲಿ ತುಂಬಾನೇ ನೀವು ಪ್ರೀತಿ, ಪ್ರೇಮ ಮತ್ತೆ ಆ ಅವರನ್ನ ಆರೈಕೆ ಮಾಡುವಂಥದ್ದು, ಯಾವುದೋ ಒಂದು ರೂಪದಲ್ಲಿ ಆರೈಕೆ ಅದು ನಿಮ್ಮಲ್ಲಿ ಇರಲೇಬೇಕಾಗುತ್ತೆ. ಒಬ್ಬ ತಾಯಿ ಮಗುವನ್ನ ಯಾವ ರೀತಿ ನರ್ಚರ್ ಮಾಡ್ತಾಳೆ, ಸೇವೆ ಮಾಡ್ತಾಳೆ, ಮಗ ಮಗುವಿನ ಸೇವೆ ಮಾಡ್ತಾಳೆ. ಅದೇ ರೀತಿ ನೀವು ಕೆಲಸದಲ್ಲಿ ಇರ್ಬೇಕಾಗುತ್ತೆ. ಅದರ ಅರ್ಥ ಏನು ಅಂದ್ರೆ, ಅವ್ರು ಈಗ ಕೆಲಸ ಮಾಡ್ತಾ ಇದ್ದೀರಿ ನೀವು, ಪರವಾಗಿಲ್ಲ, ನೀವು ತುಂಬಾನೇ ಮಮತೆಗೆ ತುಂಬಾ ಮಮತೆಯನ್ನ ಇಟ್ಕೊಳ್ಬೇಕಾಗುತ್ತೆ. ಅಷ್ಟು ಮಮತೆ ನಿಮ್ಮಲ್ಲಿ ಇರ್ಬೇಕಾಗುತ್ತೆ ಯಾವುದೇ ಒಂದು ಕೆಲಸದ ಪ್ರತಿ. ಅದರ ಜೊತೆಗೆ ಈಗ ಯಾರಾದ್ರೂ ಬಂದು ನಿಮ್ಗೆ ಕೆಲಸ ಹೇಳಿದ್ರು, ನೀವು ಅಲ್ಲಿ ಸಿಟ್ಟು ಮಾಡುವ ಹಾಗಿಲ್ಲ, ಏ ನನ್ನ ಹತ್ರ ಆಗುದಿಲ್ಲ, ನಾ ಮಾಡುದಿಲ್ಲ, ಎಲ್ಲ ನನ್ನ ನೋ, ನೀವು ಸರ್ ಮಾಡ್ತೀನಿ ಸರ್, ಓಕೆ ನಾನು ಮಾಡ್ತೇನೆ, ತೊಂದರೆ ಇಲ್ಲ. ಆ ಕೆಲಸವನ್ನು ಎಷ್ಟು ಪ್ರೀತಿ ಪೂರ್ವಕವಾಗಿ ಮಾಡ್ತೀರಾ, ಇಮೋಷನಲಿ ಕನೆಕ್ಟ್ ಆಗಿ ಮಾಡ್ತೀರಾ, ನರ್ಚರ್ ಮಾಡುವ ಲೆವೆಲಲ್ಲಿ ಮಾಡ್ತೀರಾ, ಸೇವೆ ಮಾಡುವ ಲೆವೆಲಲ್ಲಿ ಮಾಡ್ತೀರಾ, ನಿಮ್ಮ ಲಗ್ನಾಧಿಪತಿ ಹಂಡ್ರೆಡ್ ಪರ್ಸೆಂಟ್ ಫಲ ಪಡ್ಕೊಳ್ತಾನೆ. ಆವಾಗ ಏನಾಯ್ತು, ನಿಮ್ಮ ಸ್ಟೇಟಸ್ ಡೆವಲಪ್ ಆಯ್ತು. ಆವಾಗ ನಿಮಗೆ ಬೇರೆ ಸಮಸ್ಯೆ ಬರಬೇಕಾದ ಅದು ಕೂಡ ನಿವಾರಣೆ ಆಗ್ಬೋದು. ಅದರಲ್ಲಿ ನೀವು ಅದನ್ನು ಬಳಸಲೇಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗೆ ಒಂದು ಹಂಡ್ರೆಡ್ ಪರ್ಸೆಂಟ್ ಇದೆ. ಓಕೆನಾ? ಸೊ ಇದು ಅರ್ಥ ಮಾಡ್ಕೊಳ್ಳಿ, ಬೇಕಾದ್ರೆ ಟ್ರೈ ಮಾಡಿ ನೋಡಿ. ನೀವು ನಿಮ್ಮ ಲಗ್ನಾಧಿಪತಿ ಯಾವ ನಕ್ಷತ್ರದಲ್ಲಿದ್ದಾನೆ, ನಾನು ಹೇಳಿದಂತಹ ಆ ಒಂದು ಟೆಕ್ನಿಕ್ಸ್ ಅಲ್ಲಿ ಫಾಲೋ ಮಾಡ್ತಾ ಇದ್ದೀರಾ ನೀವು. ಆಲ್ರೆಡಿ ಕೆಲವೆಲ್ಲ ಬೈ ಡಿಫಾಲ್ಟ್ ಆಗಿ ಫಾಲೋ ಮಾಡ್ತಾರೆ, ಪರವಾಗಿಲ್ಲ. ಈಗ ಮಾಡಿಲ್ಲ, ಇಲ್ಲ ಸರ್ ಗೊತ್ತೇ ಇಲ್ಲ ಅದರ ಬಗ್ಗೆ, ಮಾಡೇ ಇಲ್ಲ, ಅಥವಾ ನಮಗೆ ಅದು ಗೊತ್ತೇ ಆಗ್ಲಿಲ್ಲ, ಅಥವಾ ನಮ್ಮ ನೇಚರೇ ಬೇರೆ ಇದೆ ಅಂದಾಗ ನೀವು ಇದನ್ನ ಫಾಲೋ ಮಾಡ್ಲಿಕ್ಕೆ ನೋಡಿ. ನಾನು ಹೇಳ್ತೀನಿ ಬೈ ಡಿಫಾಲ್ಟ್ ಆಗಿ ಬಂದಿರುತ್ತೆ, ಬಟ್ ಮೇ ಬಿ ಕೆಲವೊಂದು ಬಾರಿ ಬಂದಿಲ್ಲ ಆದಾಗ ನಾನು ಹೇಳಿದ ಟೆಕ್ನಿಕ್ ಅನ್ನು ಫಾಲೋ ಮಾಡಿ ನೋಡಿ. ಹಾಗಾದ್ರೆ ಈಗ ಗೊತ್ತಾಯ್ತು ನಿಮ್ಗೆ, ನಿಮ್ಮ ಲಗ್ನಾಧಿಪತಿ ಚಂದ್ರನ ನಕ್ಷತ್ರದಲ್ಲಿ ಬಂದಾಗ, ಅಂದ್ರೆ ಹಸ್ ರೋಹಿಣಿ ಹಸ್ತ ಶ್ರವಣ ನಕ್ಷತ್ರದಲ್ಲಿ ಲಗ್ನಾಧಿಪತಿ ಬಂದ ಆ ಮೂಮೆಂಟ್ ಅಲ್ಲಿ ನೀವು ಬಹಳಷ್ಟು ಮಮತೆಯಿಂದ ಇರಬೇಕಾದಂತ ಅನಿವಾರ್ಯತೆ ಉಂಟು. ಅವ್ರು ಏನೇ ಕೆಲಸ ಕೊಟ್ಟರು ಕೂಡ ಅದನ್ನ ಪ್ರೀತಿಪೂರ್ವಕವಾಗಿ ಮಾಡಿ ಮುಗಿಸ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗೆ ಉಂಟು. ಯಾವಾಗ ಅಷ್ಟೂ ನೀವು ಒಂದು ಆ ತಾಯಿ ಮಗುವಿನ ಮೇಲೆ ಇಟ್ ಇಡುವಂತಹ ಪ್ರೀತಿ ಪ್ರೇಮ ನೀವು ಕೆಲಸದಲ್ಲಿ ಇಡಬೇಕಾಗುತ್ತೆ, ಅಷ್ಟು ನಿಮ್ಮ ಕೆಲಸವನ್ನು ಅಷ್ಟು ಪ್ರೀತಿಸ್ಬೇಕಾಗುತ್ತೆ, ನರ್ಚರ್ ಮಾಡಬೇಕಾಗುತ್ತೆ, ಆರೈಕೆ ಮಾಡಬೇಕಾಗುತ್ತೆ, ತುಂಬಾ ಪ್ರೀತಿಯಿಂದ ಅದನ್ನು ಮುಗಿಸ್ಬೇಕಾಗುತ್ತೆ. ಇದನ್ನ ನೀವು ಮಾಡಿದಾಗ ನೋಡಿ ನಿಮ್ಮ ಲಗ್ನಾಧಿಪತಿ ಡೆವಲಪ್ಮೆಂಟ್ ಆಗ್ತಾನೆ, ಖುದ್ದು ನೀವು ಡೆವಲಪ್ಮೆಂಟ್ ಆಗ್ತೀರಾ, ಯಾವುದೇ ತೊಂದರೆಗಳಿಲ್ಲ. ಗೊತ್ತಾಯ್ತು ಅಂತ ಇಟ್ಕೊಳ್ತೇನೆ. ನೆಕ್ಸ್ಟ್ ಬಂದ್ಬೇಡ, ಲಗ್ನಾಧಿಪತಿ ಒಂದು ವೇಳೆ ಲಗ್ನಾಧಿಪತಿ ಕುಜನ ನಕ್ಷತ್ರದಲ್ಲಿ ಬಂದ್ಬಿಟ್ಟ. ಓಕೆ, ಕುಜನ ನಕ್ಷತ್ರ, ಕುಜನ ನಕ್ಷತ್ರದಲ್ಲಿ ಯಾವುದೆಲ್ಲ? ಮೃಗಶಿರ, ಚಿತ್ತ, ಧನಿಷ್ಠ. ಕುಜನ ನಕ್ಷತ್ರ ಮೃಗಶಿರ, ಚಿತ್ತ, ಧನಿಷ್ಠ ನಕ್ಷತ್ರದಲ್ಲಿ ನಿಮ್ಮ ಲಗ್ನಾಧಿಪತಿ ಬಂದ್ಬಿಟ್ಟ. ಇಲ್ಲಿ ಬಹಳ ಮುಖ್ಯವಾಗಿರುವಂಥದ್ದು ಏನಂದ್ರೆ ಕೆಲಸವನ್ನ ಕ್ಲಪ್ತ ಸಮಯದಲ್ಲಿ ಮುಗಿಸಿಬಿಡುವುದು. ಕೆಲಸವನ್ನ ಕ್ಲಪ್ತ ಸಮಯದಲ್ಲಿ, ಅವ್ರು ಕೊಟ್ಟ ಸಮಯದಲ್ಲಿ ಮುಗಿಸಿಕೊಡುವುದು, ಆದಷ್ಟು ಬೇಗನೆ ಮುಗಿಸ್ಲಿಕ್ಕೆ ಪ್ರಯತ್ನ ಮಾಡುವುದು, ಕೆಲಸದ ಪ್ರತಿ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುವುದು, ಅದರ ಜೊತೆಗೆ ಜವಾಬ್ದಾರಿಯನ್ನು ತಗೊಳ್ಳುವುದು, ಎಲ್ಲಾ ರೀತಿಯಲ್ಲಿ ಕೂಡ ಜವಾಬ್ದಾರಿ, ಆ ಕೆಲಸದ ಜವಾಬ್ದಾರಿನೇ ಇರ್ಬೋದು, ಅಥವಾ ನಿಮ್ಗೆ ಎಕ್ಸ್ಟ್ರಾ ಜವಾಬ್ದಾರಿ ಕೊಡ್ತಾರೆ ಆ ಜವಾಬ್ದಾರಿ ಇರ್ಬೋದು. ಆ ಜವಾಬ್ದಾರಿಯನ್ನು ನೀವು ಹಂಡ್ರೆಡ್ ಪರ್ಸೆಂಟ್ ಫಾಲೋ ಮಾಡಬೇಕಾದಂತಹ ಅನಿವಾರ್ಯತೆ ಉಂಟು. ಒಂದು ವೇಳೆ ಒಂದು ವೇಳೆ ಲಗ್ನಾಧಿಪತಿ ನಿಮ್ಮ ಕುಜನ ನಕ್ಷತ್ರದಲ್ಲಿದ್ದಾನೆ, ನೀವು ಜವಾಬ್ದಾರಿ ಮರೆತು ಬಿಟ್ರಿ. ಈಗ ಯಾವುದೇ ಒಂದು ರೂಪದಲ್ಲಿ ಜವಾಬ್ದಾರಿನೇ ಮರೆತು ಬಿಟ್ರಿ, ಜವಾಬ್ದಾರಿನೇ ಇಲ್ಲ ನಿಮ್ಗೆ. ಮಾಡಿದ್ರು ಆಯ್ತು, ಮಾಡದಿದ್ರು ಆಯ್ತು, ಅರ್ಥ ಆಯ್ತಾ? ಮಾ ಕೆಲಸ ಮಾಡಿದ್ರು ಆಯ್ತು, ಮಾಡದಿದ್ರು ಆಯ್ತು, ಆ ಒಂದು ಪರಿಸ್ಥಿತಿ ಕ್ರಿಯೇಟ್ ಆಯ್ತು ಅಂತ ಇಟ್ಕೊಳ್ಳೋಣ. ಓಕೆ, ಕೆಲಸವನ್ನ ಕ್ಲಪ್ತ ಸಮಯದಲ್ಲಿ ಮುಗಿಸ್ತಾನೆ ಇಲ್ಲ ನೀವು, ಆ ಪರಿಸ್ಥಿತಿ ಕ್ರಿಯೇಟ್ ಆಯ್ತು, ಜವಾಬ್ದಾರಿ ಎಂಬುದ ತೋ ನಿಮ್ಮ ಲಗ್ನಾಧಿಪತಿ ವೀಕ್ ಆಗಿಬಿಡ್ತಾನೆ, ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ಹಾಗಾದ್ರೆ ಯಾರಿಗೆಲ್ಲ ಅವರ ಲಗ್ನಾಧಿಪತಿ ಮೃಗಶಿರ ಚಿತ್ತ ಧನಿಷ್ಠ ನಕ್ಷತ್ರದಲ್ಲಿದ್ದಾನೆ, ದಯವಿಟ್ಟು ಅವರೆಲ್ಲ ನಿಮ್ಮ ಕೆಲಸದ ಪ್ರತಿ ರೆಸ್ಪಾನ್ಸಿಬಿಲಿಟಿ ಇಟ್ಟುಕೊಳ್ಳಿ. ಅಲ್ಲಿ ಬಹಳ ವಿಶೇಷ ರೀತಿಯಲ್ಲಿ ಜವಾಬ್ದಾರಿಯನ್ನು ಬೆಳೆಸ್ಕೊಳ್ಳಿ. ಕ್ಲಪ್ತ ಸಮಯದಲ್ಲಿ ಕೆಲಸವನ್ನು ಮುಗಿಸಿಬಿಡಿ. ಯಾರ ಜೊತೆಗೂ ಮಾತುಕತೆ ಅದಲ್ಲಿ ಏನೂ ಬೇಕಾಗಿಲ್ಲ, ನಿಮ್ಮ ಕೆಲಸ ಆಯ್ತು, ನೀವಾಯ್ತು ಅಷ್ಟೇ. ನೀವು ಮಾಡಿದಾಗ ನೋಡಿ ನಿಮ್ಮ ಲೈಫಲ್ಲಿ ಆ ಡೆವಲಪ್ಮೆಂಟ್ ಏನಂತ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಹಂಡ್ರೆಡ್ ಪರ್ಸೆಂಟ್, ಒಂದೆರಡು ಪರ್ಸೆಂಟ್ ಅಲ್ಲ, ಟ್ರೈ ಮಾಡಿ ನೋಡಿ ನೀವು. ನಾನು ಇದನ್ನ ಹೇಗೆ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ, ಒಂದಷ್ಟು ಜಾತಕಗಳನ್ನ ಪರಿಶೀಲನೆಗೆ ಒಳಪಡಿಸಿ, ಪರೀಕ್ಷೆಗೆ ಒಳಪಡಿಸಿ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ, ಸುಮ್ಮನೆ ಅಂತ ಇಡೋದಿಲ್ಲ. ಓಕೆನಾ? ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ನೆಕ್ಸ್ಟ್ ಬಂದ್ಬೇಡ, ನಿಮ್ಮ ಲಗ್ನಾಧಿಪತಿ ರಾಹುವಿನ ನಕ್ಷತ್ರದಲ್ಲಿ ಬಂದಾಗ, ರಾಹುವಿನ ನಕ್ಷತ್ರ ಯಾವುದೆಲ್ಲ? ಆರಿದ್ರ, ಸ್ವಾತಿ, ಶತಭಿಷ. ಓಕೆ, ಆರಿದ್ರ, ಸ್ವಾತಿ, ಶತಭಿಷ, ಇದು ರಾಹುವಿನ ನಕ್ಷತ್ರಗಳು. ಯಾವಾಗ ರಾಹುವಿನ ನಕ್ಷತ್ರದಲ್ಲಿ ನಿಮ್ಮ ಲಗ್ನಾಧಿಪತಿ ಬರ್ತಾನೆ, ಆವಾಗ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಬಹಳ ಟೆಕ್ನಾಲಜಿಯನ್ನು ಬಳಸ್ಕೊಳ್ಬೇಕಂತ ಉಂಟು, ಟೆಕ್ನಿಕನ್ನು ಬಳಸ್ಕೊಳ್ಬೇಕಂತ ಉಂಟು. ಅದರ ಅರ್ಥ ನೀವು ಎಲೆಕ್ಟ್ರಿಕ್ ಇಕ್ವಿಪ್ಮೆಂಟ್ಸ್ ಆಗಲಿ ಬೇರೆ ಯಾವುದು ಬಳಸ್ಕೊಳ್ಬೋದು, ಪರವಾಗಿಲ್ಲ, ಬಟ್ ನಾಲೆಜ್, ಟೆಕ್ನಿಕಲಿ ನಾಲೆಜನ್ನು ಇಟ್ಕೊಳ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ ಉಂಟು. ಅದನ್ನು ಬಳಸಬೇಕಾಗುತ್ತೆ ನೀವು. ಅದನ್ನು ಬಳಸಿದಾಗ ಮೇ ಬಿ ನಿಮ್ಮ ಜೀವನದಲ್ಲಿ ಆ ಉನ್ನತ ಮಟ್ಟಕ್ಕೆ ಹೋಗುವಂಥ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಡೆಫಿನೆಟ್ ಕ್ರಿಯೇಟ್ ಆಗುತ್ತೆ. ಅದರ ಜೊತೆಗೆ ಯಾರದೆಲ್ಲ ಲಗ್ನಾಧಿಪತಿ ರಾಹುವಿನ ನಕ್ಷತ್ರದಲ್ಲಿ ಬರ್ತಾನೆ, ಓಕೆನಾ, ಆರಿದ್ರ, ಸ್ವಾತಿ, ಶತಭಿಷ ನಕ್ಷತ್ರ ಬರ್ತಾನೆ, ಅವರೆಲ್ರಿಗೂ ಕೂಡ ಕಾರ್ಯಕ್ಷೇತ್ರದಲ್ಲಿ ಪ್ರಾಬ್ಲಮ್ ಕೂಡ ಇರುತ್ತೆ, ಕೆಲಸ ಸಿಗುತ್ತೆ, ಒಳ್ಳೆ ಕಂಪನಿಯಲ್ಲಿ ಕೆಲಸ ಸಿಗುತ್ತೆ, ಫಾರಿನ್ಗೆ ಹೋಗೋ ಯೋಗನೂ ಕ್ರಿಯೇಟ್ ಆಗ್ಬೋದು, ಮಲ್ಟಿನ್ಯಾಷನಲ್ ಕಂಪನಿಲಿ ಕೆಲಸ ಸಿಗ್ಬೋದು, ಯಾವುದೋ ಒಂದು ರೂಪದಲ್ಲಿ ಟೆಕ್ನಿಕಲ್ ಲೆವೆಲಲ್ಲಿ ಹೋಗ್ಬೋದು, ತೊಂದರೆ ಇಲ್ಲ. ಬಟ್ ರಾಹು ಕೊಟ್ಟು ಬಿಟ್ಟೆ ಅಲ್ಲ, ಬಟ್ ಆತ ಅಲ್ಲಿ ರಾಹು ಅಂದ್ರೆ ಏನು? ಸರ್ಪ, ಸರ್ಪದಲ್ಲಿ ಏನು ವಿಷ ಕೂಡ ಉಂಟು. ಹಾಗೆ ಅದರ ಅರ್ಥ ಏನು? ಅದರ ಅರ್ಥ ಏನಂದ್ರೆ ಕಾರ್ಯಕ್ಷೇತ್ರದಲ್ಲಿ ನಿನಗೆ ಎಲ್ಲೋ ಒಂದ್ ಕಡೆ ಕಷ್ಟ ಕೂಡ ಬರ್ಬೋದು, ವಿಪರೀತ ರೀತಿಯಲ್ಲಿ ಕಷ್ಟ, ಅದನ್ನ ಸಹಿಸಿಕೊಳ್ಳುವಂತ ಕೆಪಬಿಲಿಟಿ ಕೂಡ ನಿಮ್ಮಲ್ಲಿ ಇರ್ಬೇಕು. ಆ ಕಷ್ಟ ಏನೇ ಇದ್ರೂ ಕೂಡ ಅದು ಟೆಂಪರರಿ ಆಗಿರುತ್ತೆ, ಬಟ್ ಬರುತ್ತೆ ಅಂತ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಆ ವಿಷ, ಆ ವಿಷವನ್ನ ಸಹಿಸಿಕೊಳ್ಳುವಂತ ಶಕ್ತಿ ನಿಮ್ಮಲ್ಲಿ ಇರ್ಬೇಕು. ಅಂದ್ರೆ ಲೈಫಲ್ಲಿ ಆ ಉನ್ನತ ಮಟ್ಟಕ್ಕೆ ಇರುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಕ್ರಿಯೇಟ್ ಆಗುತ್ತೆ. ಅರ್ಥ ಆಗುತ್ತಾ ನಿಮ್ಗೆ? ಈಗ ಈ ರಾಹು ಅಂದ್ರೆ ಒಂದು ಉದಾಹರಣೆ ಕೊಡ್ತೇನೆ. ರಾಹು ಅಂದ್ರೆ ಏನು? ಅಚಾನಕ್ಕಾಗಿ ಬರುವಂತ ಹಣಕಾಸು ಅಲ್ವಾ? ಈ ಲಾಟ್ರಿ ಇರ್ಬೋದು, ಆ ಜೂಜಾಟ ಇರ್ಬೋದು, ಇನ್ಯಾವುದೋ ಒಂದು ರೂಪದಲ್ಲಿ ದುಡ್ಡು ಬಂತು ನಿಮ್ಗೆ ಅಂದಾಗ ಅದೊಂಥರ ವಿಷವಾಗಿಯೇ ಪರಿಣಮಿಸ್ತದೆ. ಯಾಕಂದ್ರೆ ನಿಮ್ಗೆ ಮತ್ತೆ ಅದನ್ನು ಹೇಗೆ ಖರ್ಚು ಮಾಡ್ಬೇಕು ಏನೋ ಒಂದು ಗೊತ್ತಾಗಲ್ಲ. ನೀವು ಒಟ್ಟಾರೆ ಖರ್ಚು ಮಾಡ್ತೀರಾ, ವಿಷ ಬಂದ್ಬಿಡ್ತು ಈಗ, ಸೊ ಪ್ರಾಬ್ಲಮ್ ಆಯ್ತು ಈಗ. ಸೊ ಅದೇ ರೀತಿ ಇಲ್ಲಿ ಕೂಡ ಎಲ್ಲೊಂದ್ ಕಡೆ ಲಗ್ನಾಧಿಪತಿ ರಾಹುವಿನ ನಕ್ಷತ್ರದಲ್ಲಿ ಬಂದಾಗ ಡೆಫಿನೆಟ್ ಆಗಿ ಆತ ಎಲ್ಲೊಂದ್ ಕಡೆ ನಿಮ್ಗೆ ನಿಮ್ಗೆ ಸ್ಟೇಟಸ್ ಕ್ರಿಯೇಟ್ ಮಾಡ್ತಾನೆ, ಎಲ್ಲ ಮಾಡ್ತಾನೆ, ಇಕ್ವಿಪ್ಮೆಂಟ್ ಅನ್ನು ಇಟ್ಕೊಂಡು ಕೆಲಸ ಮಾಡುವಂತ ಯೋಗ ಭಾಗ್ಯ ಕ್ರಿಯೇಟ್ ಮಾಡ್ತಾನೆ, ಟೆಕ್ನಿಕಲಿ ನಿಮ್ಮನ್ನ ಮುಂದುವರಿಸ್ತಾನೆ, ಎಲ್ಲ ಓಕೆ. ಬಟ್ ಆ ಕಾರ್ಯಕ್ಷೇತ್ರ ಒಂದಷ್ಟು ವಿಷವನ್ನು ಕೂಡ ಆತ ತುಂಬ್ತಾನೆ, ಅದನ್ನ ನಿಭಾಯಿಸುವಂತ ಕೆಪಬಿಲಿಟಿ ನಿಮ್ಮಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇರಬೇಕಾಗುತ್ತೆ. ಆವಾಗ ಹೋಗಿ ನೀವು ಗೆದ್ದು ಬಿಡ್ತೀರ, ಏನು ಸಮಸ್ಯೆ ಆಗಲ್ಲ. ನಿಮ್ಮ ರಾಹುವಿನ ನಕ್ಷತ್ರ ಲಗ್ನಾಧಿಪತಿ ಬಂದಾಗ ನೀವು ಮಾಸ್ ಲೆವೆಲ್ ಅಲ್ಲಿ ಕೆಲಸ ಮಾಡಬೇಕಾದಂತ ಅನಿವಾರ್ಯತೆ ಕೂಡ ಇರ್ತದೆ. ಮಾಸ್ ಲೆವೆಲ್ ಅಲ್ಲಿ ಎಲ್ಲರ ಜೊತೆಗೆ ಒಟ್ಟು ಸೇರ್ಕೊಂಡು ಕೆಲಸ ಮಾಡಬೇಕಾಗುತ್ತೆ ನೀವು. ಯಾಕಂದ್ರೆ ರಾಹು ಅಬಂಡೆನ್ಸ್ ಅನ್ನ ಕ್ರಿಯೇಟ್ ಮಾಡುವವ, ಅವ್ರ ಜೊತೆಗೆ ಅಷ್ಟೇ ಚೆನ್ನಾಗಿ ಒಳ್ಳೆ ರಿಲೇಶನ್ಶಿಪ್ ಅನ್ನು ಕೂಡ ಮೇಂಟೈನ್ ಮಾಡೋ ಅನಿವಾರ್ಯತೆ ಉಂಟು. ಆನಂತರ ಒಂದು ಒಂದು ಗುರಿಯನ್ನ ಇಟ್ಕೊಂಡು ಹೋಗ್ಬೇಕು, ಆ ಗುರಿಯನ್ನ ತಲುಪಲಿಕ್ಕೆ ನಿರಂತರ ಪ್ರಯತ್ನ ನೀವು ಮಾಡಬೇಕಾಗುತ್ತೆ. ಲಗ್ನಾಧಿಪತಿ ರಾಹುವಿನ ನಕ್ಷತ್ರದಲ್ಲಿ ಬಂದಾಗ ಮೇ ಬಿ ಅದು ಒಳ್ಳೆ ರಿಸಲ್ಟ್ ಅನ್ನು ನಿಮಗೆ ಕೊಡುವ ಸಾಧ್ಯತೆ ತೀರಾ ಜಾಸ್ತಿ. ಆವಾಗ ನಿಮ್ಮ ಲಗ್ನಾಧಿಪತಿ ಬಲ ಪಡ್ಕೊಳ್ಳುವುದೇ ಅಲ್ಲದೆ ನಿಮಗೆ ಸ್ಟೇಟಸ್ ಅಂತೂ ಆತ ಹಂಡ್ರೆಡ್ ಪರ್ಸೆಂಟ್ ಕ್ರಿಯೇಟ್ ಅಂತೂ ಮಾಡಿಯೇ ಮಾಡ್ತಾನೆ. ಟ್ರೈ ಮಾಡಿ ನೋಡಿ. ಹಾ, ಒಂದು ವಿಚಾರ ಹೇಳ್ತೇನೆ ನಿಮಗೆ. ಆ ರಾಹುವಿನ ನಕ್ಷತ್ರದಲ್ಲಿ ನಿಮ್ಮ ಲಗ್ನಾಧಿಪತಿ ಬಂದಾಗ ಮೂವತ್ತೈದನೇ ವಯಸ್ಸಿನ ನಂತರ ಇದು ನೀವು ಜೀವನನ ನೋಡೋದು. ಅದಕ್ಕಿಂತ ಮುಂಚೆ ಕಷ್ಟ ಬರುತ್ತೆ, ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ, ಸಮಸ್ಯೆಗಳಿರ್ತವೆ, ಇಲ್ಲ ಅಂತ ಏನಿಲ್ಲ. ಮೂವತ್ತೈದರ ನಂತರ ಮೆಲ್ಲ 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 ರಿಲೀಸ್ ಆಗ್ತೀರಾ. ಆನಂತರ ನಲವತ್ತೆರಡರ ನಂತರ ಒಂದು ಒಳ್ಳೆ ರಿಸಲ್ಟ್ ಅನ್ನ, ಒಂದು ಒಳ್ಳೆ ಇಂಪ್ಯಾಕ್ಟ್ ಅನ್ನ ಹಂಡ್ರೆಡ್ ಪರ್ಸೆಂಟ್ ನೀವು ಪಡ್ಕೊಂಡೇ ಪಡ್ಕೊಳ್ತೀರಾ. ನಾನು ಹೇಳಿದ ಈ ಟೆಕ್ನಿಕ್ ಅನ್ನ ಫಾಲೋ ಮಾಡಿದಾಗ ಗೊತ್ತಾಯ್ತು ಅಂತ ಇಟ್ಕೊಳ್ತೇನೆ. ನೆಕ್ಸ್ಟ್ ಬಂದ್ಮೇಣ ನಿಮ್ಮ ಲಗ್ನಾಧಿಪತಿ ಗುರುವಿನ ನಕ್ಷತ್ರದಲ್ಲಿ ಬಂದಾಗ, ಅರ್ಥ ಮಾಡ್ಕೊಳ್ಳಿ, ಗುರುವಿನ ನಕ್ಷತ್ರದಲ್ಲಿ ಲಗ್ನಾಧಿಪತಿ ಬಂದಾಗ ಆಕ್ಚುಲಿ ಪರವಾಗಿಲ್ಲ, ಲಗ್ನಾಧಿಪತಿ ಗುರುವಿನ ನಕ್ಷತ್ರದಲ್ಲಿದ್ದಾನೆ ಅಂತದ್ದೇನು ತೊಂದರೆ. ಹಾಗಾದ್ರೆ ಗುರುವಿನ ನಕ್ಷತ್ರಗಳು ಯಾವುದೆಲ್ಲ? ಪುನರ್ವಸು, ವಿಶಾಖ, ಪೂರ್ವ ಭಾದ್ರಪದ. ಓಕೆ, ಪುನರ್ವಸು, ವಿಶಾಖ, ಪೂರ್ವ ಭಾದ್ರಪದ ನಕ್ಷತ್ರದಲ್ಲಿ ನಿಮ್ಮ ಲಗ್ನಾಧಿಪತಿ ಬಂದ್ಬಿಟ್ಟ ಅಂದಾಗ ಅಲ್ಲಿ ಕೂಡ ಏನಿರ್ತದೆ, ನೀವೇನ್ ಕೆಲಸ ಮಾಡ್ತೀರ ಅದು ಮಾಸ್ ಲೆವೆಲ್ ಅಲ್ಲಿ ಮಾಡ್ಲಿಕ್ಕೆ ಸಿಗ್ಬೋದು ನಿಮ್ಗೆ. ಎಲ್ಲರ ಜೊತೆ ಇದ್ದುಕೊಂಡು ಕೆಲಸ ಮಾಸ್ ಲೆವೆಲ್ ಅಲ್ಲಿ ದೊಡ್ಡ ಮಟ್ಟಿಗೆ ಕೆಲಸ ಮಾಡ್ಕೊಳ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಹಂಡ್ರೆಡ್ ಪರ್ಸೆಂಟ್ ಬರ್ಬೋದು. ಖಂಡಿತ ಅದನ್ನು ಮಾಡಿ ಏನು ತೊಂದರೆ ಇಲ್ಲ. ಬಟ್ ಅಲ್ಲಿ ಕಥೆ ಏನು ಹೇಳ್ತಾ ಇದ್ದಾನೆ ಗುರು ಅಂದ್ರೆ, ಲಗ್ನಾಧಿಪತಿ ಗುರುವಿನ ನಕ್ಷತ್ರದಲ್ಲಿ ಬಂದಾಗ ನಿಮ್ಮಲ್ಲಿ ನಾಲೆಜ್ ಇರ್ಬೇಕಂತ ಉಂಟು. ಎಷ್ಟು ಜ್ಞಾನ ಗಳಿಸ್ಕೊಳ್ತೀರಾ, ಎಷ್ಟು ಜ್ಞಾನವನ್ನ ನೀವು ಅಕ್ಯುಮುಲೇಟ್ ಮಾಡ್ತೀರಾ, ಅಷ್ಟು ನಿಮ್ಮ ಸ್ಟೇಟಸ್ ಡೆವಲಪ್ಮೆಂಟ್ ಆಗುತ್ತೆ, ಅಷ್ಟು ನಿಮ್ಮ ಲಗ್ನಾಧಿಪತಿ ಬಲ ಪಡ್ಕೊಳ್ತಾನೆ. ಅದಕ್ಕೋಸ್ಕರ ಗುರು ಅಂದ್ರೆ ಜ್ಞಾನ. ಹಾಗಾದ್ರೆ ಅಷ್ಟು ನಾಲೆಜನ್ನು ಪಡ್ಕೊಳ್ಬೇಕಾಗುತ್ತೆ, ಮಾಸ್ ಲೆವೆಲ್ ಅಲ್ಲಿ ಕೆಲಸ ಮಾಡ್ಬೇಕಾಗುತ್ತೆ, ಅದರ ಜೊತೆಗೆ ಎಲ್ಲರ ಜೊತೆ ಹೊಂದಿಕೊಂಡು ಬಾಳ್ಬೇಕಾಗುತ್ತೆ. ಅದರ ಜೊತೆಗೆ ಬಹಳ ವಿಶೇಷವಾಗಿ ಹೇಳ್ಬೇಕಾದ್ರೆ ಗುರುವಿನ ಕೆಲಸ ಏನು, ಆ ಕೇಳಿದ್ದನ್ನ ಕೊಡ್ಬೇಕಾಗುತ್ತೆ. ಅದರ ಅರ್ಥ ಏನಂದ್ರೆ ಅವ್ರು ಏನೇ ಕೆಲಸ ಮಾಡಿದ್ರು ಕೂಡ ನೀವು ಮಾಡಿಕೊಡ್ಲಿಕ್ಕೆ ರೆಡಿ ಆಗಿರ್ಬೇಕಾಗುತ್ತೆ, ಇಲ್ಲ ಅಂತ ಹೇಳುವ ಹಾಗಿಲ್ಲ. ಅಥವಾ ಇದನ್ನ ಅರ್ಥ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರ್ತದೆ. ಆವಾಗ ಗುರುವಿನ ನಕ್ಷತ್ರದಲ್ಲಿ ನಿಮ್ಮ ಲಗ್ನಾಧಿಪತಿ ಬಂದಾಗ ಆತ ಬಲ ಪಡ್ಕೊಳ್ಳುವುದೇ ಅಲ್ಲದೆ ನಿಮ್ಗೆ ಸ್ಟೇಟಸ್ ಅನ್ನ ಹಂಡ್ರೆಡ್ ಪರ್ಸೆಂಟ್ ಅಂತ ಕ್ರಿಯೇಟ್ ಮಾಡಿ. ನಾನು ಹೇಳ್ತೀನಿ, ಗುರುವಿನ ನಕ್ಷತ್ರದಲ್ಲಿ ಲಗ್ನಾಧಿಪತಿ ಬಂದಾಗ ಒಂದಷ್ಟು ಪುಸ್ತಕಗಳನ್ನು ಓದ್ಲಿಕ್ಕೆ ಪ್ರಯತ್ನ ಮಾಡಿ, ಅಥವಾ ನಿಮ್ಮ ಕೆಲಸ ಏನು ಆ ಕೆಲಸದಲ್ಲಿ ತುಂಬಾ ನಾಲೆಜನ್ನ ಗಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಅದರಲ್ಲಿ ಫರ್ದರ್ ಫರ್ದರ್ ಏನೆಲ್ಲ ನಾಲೆಜ್ ಬೇಕು ಅದನ್ನೆಲ್ಲ ಪಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಸೊ ಇದರ ಮುಖಾಂತರ ಡೆಫಿನೆಟ್ ಆಗಿ ಲಗ್ನಾಧಿಪತಿ ಬಲವನ್ನ ಪಡ್ಕೊಳ್ಳುವುದೇ ಅಲ್ಲದೆ ಲೈಫಲ್ಲಿ ಆ ಸ್ಟೇಟಸ್ ಅನ್ನ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಕ್ರಿಯೇಟ್ ಮಾಡ್ತಾನೆ. ನೀವು ಖಂಡಿತ ಟ್ರೈ ಮಾಡಿ ನೋಡ್ಬೋದು, ಬಹಳ ಒಳ್ಳೆ ರಿಸಲ್ಟ್ ಅನ್ನ ಇದರಿಂದ ನೀವು ಪಡೆಯುವಂತ ಯೋಗ ಬಗ್ಗೆ ಕ್ರಿಯೇಟ್ ಆಗುತ್ತೆ. ನೆಕ್ಸ್ಟ್ ನಿಮ್ಮ ಲಗ್ನಾಧಿಪತಿ ಶನಿಯ ನಕ್ಷತ್ರದಲ್ಲಿ ಬಂದಾಗ, ಶನಿಯ ನಕ್ಷತ್ರ ಯಾವುದೆಲ್ಲ? ಪುಷ್ಯ, ಅನುರಾಧ, ಉತ್ತರ ಭಾದ್ರಪದ. ಓಕೆ, ಪುಷ್ಯ, ಅನುರಾಧ, ಉತ್ತರ ಭಾದ್ರಪದ ನಕ್ಷತ್ರದಲ್ಲಿ ನಿಮ್ಮ ಲಗ್ನಾಧಿಪತಿ ಬಂದಾಗ ಆಕ್ಚುಲಿ ಇದು ಸ್ವಲ್ಪ ಕಷ್ಟ ಅಂತ ಹೇಳ್ತೇನೆ, ಸುಲಭ ಅಂತೂ ಖಂಡಿತ ಅಲ್ಲ. ಇದೇನ್ ಕೇಳ್ತೆ, ಹಾರ್ಡ್ ವರ್ಕ್ ಅನ್ನ ಕೇಳ್ತಾ ಉಂಟು. ಹಾರ್ಡ್ ವರ್ಕ್ ಮಾಡ್ಬೇಕಾಗುತ್ತೆ, ಶಿಸ್ತನ್ನ ಬೆಳೆಸ್ಕೊಳ್ಬೇಕಾಗುತ್ತೆ.
ಯಾರಿಗಾದ್ರೂ ಬೇಕಾ ಟ್ರೈ ಮಾಡಿ ನೋಡಿ. ಲಗ್ನಾಧಿಪತಿ ಯಾವಾಗ ಶನಿಯ ನಕ್ಷತ್ರದಲ್ಲಿ ಬರ್ತಾನೆ ಅಂದ್ರೆ ಪುಷ್ಯ ಅನುರಾಧ ಉತ್ತರ ಭಾದ್ರಪದ ನಕ್ಷತ್ರದಲ್ಲಿ ಬರ್ತಾನೆ, ಅವರಿಗೆ ಮೂವತ್ತೈದನೇ ವಯಸ್ಸಿನವರಿಗೆ ಲೈಫ್ ತುಂಬಾನೇ ಸ್ಟ್ರಗಲ್ ಆಗುತ್ತೆ. ಅಲ್ಲಿವರೆಗೆ ಅವ್ರು ಏನೆಲ್ಲ ಮಾಡ್ತಾರೆ ಅದೆಲ್ಲ ಮೇ ಬಿ ಫೇಲ್ಯೂರ್ ಆಗುತ್ತೆ. ಅಷ್ಟು ಸುಲಭ ಅಲ್ಲ ಅದು. ನೋಡಿ, ಅದು ಮದುವೆ ಆದ್ರೂ ಕೆಲವೊಮ್ಮೆ ಫೇಲ್ಯೂರ್, ನಿಮ್ಮ ಪ್ರೀತಿ ಪ್ರೇಮ ಫೇಲ್ಯೂರ್, ಕೆಲಸದಲ್ಲಿ ಫೇಲ್ಯೂರ್, ಹಣಕಾಸು ಒಟ್ಟು ಮಾಡೋದ್ರಲ್ಲಿ ಫೇಲ್ಯೂರ್, ಈ ರೀತಿಯೆಲ್ಲ ಕೆಲವು ಫೇಲ್ಯೂರ್ಗಳನ್ನು ಅನುಭವಿಸಬೇಕಾದಂಥ ಅನಿವಾರ್ಯತೆ ಉಂಟು. ಮೂವತ್ತೈದು ವಯಸ್ಸು ಆಗುವವರೆಗೆ, ಮೂವತ್ತೈದರ ನಂತರ ಪರವಾಗಿಲ್ಲ, ಮೂವತ್ತೈದರ ನಂತರ ಸಡಿ ಸ್ಯಾಟಿಸ್ ಸ್ಯಾಟಿಸ್ಫೈಡ್ ಆಗ್ತಾನೆ. ಸೊ ನಿಮ್ಗೆ ಯಾವ ರೀತಿಯ ಒಳ್ಳೆ ರಿಸಲ್ಟ್ ಕೊಡ್ಬೇಕು ಆತ ಕೊಡ್ತಾನೆ. ಬಟ್ ಆತ ಏನ್ ಹೇಳ್ತಾನೆ, ಹಾರ್ಡ್ ವರ್ಕ್ ಅನ್ನ ಕೇಳ್ತಾ ಇದ್ದಾನೆ. ತುಂಬಾನೇ ಕಷ್ಟಪಟ್ಟು ಕೆಲಸ ಮಾಡು, ಅದು ಕೆಲಸ ಕೂಡ ಕಷ್ಟಪಟ್ಟು ಮಾಡುವಂಥದ್ದೇ ಸಿಗ್ಬೋದು. ಬಟ್ ಕೆಲವೊಮ್ಮೆ ಏನಾಗುತ್ತೆ, ಸಂಬಳ ತೀರಾ ಕಡಿಮೆ, ನಿಮ್ಮ ಎಫರ್ಟ್ ಉಂಟು ಬಟ್ ಸಂಬಳನೇ ಇಲ್ಲ, ಅದನ್ನು ಕೂಡ ನಿಮಗೆ ಸ್ಯಾಕ್ರಿಫೈಸ್ ಮಾಡಬೇಕಾದಂತಹ ಅನಿವಾರ್ಯತೆ ಹಂಡ್ರೆಡ್ ಪರ್ಸೆಂಟ್ ಬರ್ಬೋದು. ನೀವು ಸ್ಯಾಕ್ರಿಫೈಸ್ ಮಾಡಬೇಕಾದಿತ್ತು. ಆ ನಂತರ ಹೋಗಿ ಮೂವತ್ತೈದರ ನಂತರ ಒಳ್ಳೆ ರಿಸಲ್ಟ್ ಬರುತ್ತೆ. ಆ ನಂತರ ಅಂತೂ ಲೈಫ್ ಜಿಂಗಾಲಾಲನೆ, ಏನೂ ಸಮಸ್ಯೆ ಇಲ್ಲ ಡೆಫಿನೆಟ್ ಆಗಿ. ನಲವತ್ತೆರಡರ ನಂತರ ನೋಡಿ ನಿಮ್ಮ ಲೈಫ್ ಹೇಗಿರುತ್ತೆ. ಯಾವಾಗ ಲಗ್ನಾಧಿಪತಿ ನಿಮ್ಮ ಶನಿಯ ನಕ್ಷತ್ರದಲ್ಲಿ ಬಂದ್ಬಿಡ್ತಾನೆ, ಇದನ್ನು ಅರ್ಥ ಮಾಡ್ಕೊಳ್ಳಿ. ಆತ ಒಂದೇ ಕಥೆ ಹೇಳ್ತಾನೆ, ಹಾರ್ಡ್ ವರ್ಕ್ ಹೇಳ್ತಾನೆ. ಹಾರ್ಡ್ ವರ್ಕನ್ನು ಮಾಡಬೇಕು, ಕೆಲಸದಲ್ಲಿ ಬರ್ತಕ್ಕಂಥ ಕಷ್ಟಗಳನ್ನು ಸಹಿಸ್ಕೊಳ್ಬೇಕು, ಸ್ಯಾಕ್ರಿಫೈಸ್ ಮಾಡ್ಕೊಳ್ಬೇಕು, ಎಲ್ಲರ ಜೊತೆ ಬೆರಿಬೇಕು. ಇದರಲ್ಲಿ ಒಂದು ಮುಖ್ಯವಾದ ವಿಚಾರ ಏನುಂಟಂದ್ರೆ, ಒಂದು ವೇಳೆ ಎನ್ಸ್ಕೊಳ್ಳಿ ಲಗ್ನಾಧಿಪತಿ ಶನಿಯ ನಕ್ಷತ್ರದಲ್ಲಿದ್ದಾನೆ, ನೀವೊಂದು ದೊಡ್ಡ ವ್ಯಾಪಾರಸ್ಥರು ಅಥವಾ ನೀವು ಯಾವುದೋ ಒಂದು ಯಾವುದೋ ಒಂದು ಕಂಪನಿ ನಡೆಸ್ತಾ ಇದ್ದೀರಾ, ನೀವೇನೋ ಒಂದು ರೂಪದಲ್ಲಿ ವ್ಯಾಪಾರ ಮಾಡ್ತಾ ಇದ್ದೀರಾ, ನೀವು ದೊಡ್ಡ ವ್ಯಕ್ತಿ ಆಗಿದ್ದೀರಾ, ಓಕೆ ಪರವಾಗಿಲ್ಲ. ಅಲ್ಲಿ ಕೂಡ ಅದು ಏನ್ ಕತೆ ಹೇಳ್ತಾಂಡು, ಅಲ್ಲಿ ಕೂಡ ನೀವು ಹಾರ್ಡ್ ವರ್ಕ್ ಮಾಡ್ಬೇಕಾಗುತ್ತೆ. ಕೆಲಸದವರ ಜೊತೆಗೆ ಕೆಲಸದವನಾಗಿ ಕೆಲಸ ಮಾಡ್ಬೇಕಾಗುತ್ತೆ. ನೀವು ಯಾವಾಗ ನಿಮ್ಮ ಲಗ್ನಾಧಿಪತಿ ಶನಿಯ ನಕ್ಷತ್ರದಲ್ಲಿ ಬರ್ತಾನೆ, ಅರ್ಥ ಮಾಡ್ಕೊಳ್ಳಿ. ಅಲ್ಲಿ ನೀವು ಆ, ನಾನು ದೊಡ್ಡ ರಾಜ, ಆ, ನಾನು ಹೇಳಿದಾಗ ಕೇಳಬೇಕು ಅಂದ್ರೆ ಸೂರ್ಯನ ಎನರ್ಜಿಯನ್ನ ಇಲ್ಲಿ ನೀವು ತರುವ ಹಾಗೇನೆ ಇಲ್ಲ. ನೀವು ಕೆಲಸದವ್ರ ಜೊತೆ ಕೆಲಸದವರು ಇದ್ದಾಗಲೇ ನಿಮ್ಮ ಆ ಒಂದು ಸ್ಟೇಟಸ್ ಏನು ಡೆವಲಪ್ಮೆಂಟ್ ಆಗುತ್ತೆ, ದುಡ್ಡು ಬರುತ್ತೆ, ಎಲ್ಲ ಎಲ್ಲಾ ರೀತಿಯಲ್ಲಿ ಕೂಡ ಪ್ರಾಸ್ಪರಿಟಿ ಬರುತ್ತೆ. ಒಂದು ವೇಳೆ ಅಲ್ಲಿ ನಿಂತ್ಕೊಂಡು ಅವ್ರಿಗೆ ಬರೀ ಆರ್ಡರ್ ಮಾಡೋದೇ ಆದ್ರೆ ಮೇ ಬಿ ನಿಮಗೆ ತೊಂದರೆಗಳು ಕೂಡ ಬರ್ಬೋದು, ಲೈಫಲ್ಲಿ ಸ್ಟ್ರಗಲ್ ಕೂಡ ಅನುಭವಿಸಬೇಕಾದಂಥ ಅನಿವಾರ್ಯತೆ ಬರುತ್ತೆ. ಈ ಟೆಕ್ನಿಕನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಖಂಡಿತ ಗೆದ್ದೇ ಗೆಲ್ತೀರಾ. ಹಾಗಾದ್ರೆ ಈಗ ಗೊತ್ತಾಯ್ತು ನಿಮ್ಮ ಲಗ್ನಾಧಿಪತಿ ಶನಿಯ ನಕ್ಷತ್ರದಲ್ಲಿ ಬಂದಾಗ ನೀವೇನ್ ಮಾಡ್ಬೇಕು, ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಕೊನೆಯದಾಗಿ ಬಂದ್ಬೇಡ, ಲಗ್ನಾಧಿಪತಿ ಬುಧನ ನಕ್ಷತ್ರದಲ್ಲಿ ಬಂದಾಗ, ಓಕೆನಾ? ಲಗ್ನಾಧಿಪತಿ ನಿಮ್ಮ ಲಗ್ನದ ಅಧಿಪತಿ ಯಾರೇ ಬೇಕಾದ್ರೂ ಇರ್ಲಿ, ಯಾವುದೇ ಲಗ್ನ ಇರ್ಲಿ, ಅದರ ಅಧಿಪತಿ ನಿಮ್ಮ ಬುಧನ ನಕ್ಷತ್ರದಲ್ಲಿ ಬಂದ. ಬುಧನ ನಕ್ಷತ್ರ ಯಾವುದೆಲ್ಲ? ಆಶ್ಲೇಷ, ಜ್ಯೇಷ್ಠ, ರೇವತಿ. ಹಾಗಾದ್ರೆ ಆಶ್ಲೇಷ, ಜ್ಯೇಷ್ಠ, ರೇವತಿ ನಕ್ಷತ್ರದಲ್ಲಿ ನಿಮ್ಮ ಬುಧ ಬಂದ್ಬಿಟ್ಟ ಅಂದಾಗ ಒಂದೇ ಮಾತು ಹೇಳ್ತೇನೆ, ಕಾರ್ಯಕ್ಷೇತ್ರದಲ್ಲಿ ನಿಮ್ಮ ಮಾತುಗಾರಿಕೆ ಬಹಳ ಪ್ರೀತಿಯುತವಾಗಿರ್ಬೇಕಾಗುತ್ತೆ, ಪ್ರೀತಿಯುಕ್ತವಾಗಿರ್ಬೇಕಾಗುತ್ತೆ, ಅಷ್ಟೇ ನಾಲೆಜ್ ಕೂಡ ಬೇಕಾಗುತ್ತೆ, ಓಕೆನಾ? ನಿಮ್ಮ ಮಾತು, ನಿಮ್ಮ ಮಾತಿನಿಂದಲೇ ಎಲ್ಲ, ಮಾತೇ ಎಲ್ಲ. ಅದಕ್ಕೆ ಬುಧ ಅಂದ್ರೇನು? ಬುಧ ಬಂದು ಬುದ್ಧಿಕಾರಕ, ಬುಧ ಬಂದು ವಾಣಿಕಾರಕ, ಬುಧ ಬಂದು ಬಿಸ್ನೆಸ್ ಆತ, ಓಕೆ, ವ್ಯವಹಾರಕಾರಕ ಆತ. ಹಾಗಾದ್ರೆ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಅಷ್ಟೇ ಚೆನ್ನಾಗಿ ಮಾತಾಡಬೇಕಾಗುತ್ತೆ. ಕೆಲವೊಮ್ಮೆ ನಿಮ್ಗೆ ಏನು ಕೆಲಸ ಸಿಗ್ಬೋದು, ಬಹಳ ವಿಶೇಷವಾಗಿ ಕಮ್ಯುನಿಕೇಟ್ ಮಾಡುವಂಥದ್ದು ಅಲ್ವಾ? ಏನಾದರೂ ಈಗ ಕಮ್ಯುನಿಕೇಟ್ ಮಾಡುವಂಥದ್ದು ಸಿಗ್ಬೋದು, ಅಥವಾ ನಿಮಗೆ ಲೆಕ್ಚರರ್ ಆಗಿ ಸಿಗ್ಬೋದು, ಯಾವುದಾದ್ರೂ ಕೂಡ ಮಾತುಗಾರಿಕೆ ಮಾಡುವಂಥ ಒಂದು ಫೀಲ್ಡಲ್ಲಿ ಕೆಲಸವನ್ನು ಮಾಡ್ಕೊಳ್ಳುವಂಥ ಯೋಗ ಭಾಗ್ಯ ಕ್ರಿಯೇಟ್ ಅಂತೂ ಆಗುತ್ತೆ, ಇಲ್ಲ ಅಂತ ಏನಿಲ್ಲ. ಅಥವಾ ನಿಮ್ಮ ಯಾವುದೇ ಕೆಲಸ ಇದ್ರೂ ಕೂಡ ಅಷ್ಟೂ ಪ್ರೀತಿಯಿಂದ ಮಾತಾಡ್ಬೇಕು, ಸಣ್ಣ ಮಕ್ಕಳು ಮಾತಾಡ್ತಾರಲ್ಲ ಆ ರೀತಿಯಾಗಿ.
ಎಲ್ಲಿ ಕೂಡ ನಿಮಗೆ ನೋವಾಗಬಾರ್ದು, ಅಥವಾ ಯಾರ ಮನಸ್ಸನ್ನು ನೋಯಿಸಬಾರ್ದು, ಯಾರ ಮನಸ್ಸನ್ನು ಯಾವುದೇ ಕಾರಣ ಕೂಡ ಅವ್ರಿಗೆ ಹರ್ಟ್ ಮಾಡಬಾರ್ದು, ಅಥವಾ ನೀವು ಯಾರಿಗೂ ಕೆಲಸ ಮಾಡ್ಕೊಡ್ತಾ ಇದ್ರೆ ಅವ್ರಿಗೆ ಹೋಗಿ ಜೋರು ಮಾಡಬಾರ್ದು. ನೀವು ಏನು ಮಾಡಬಾರ್ದು, ನೀವೇನು ಮಾಡಬೇಕು, ನಿಮ್ಮ ಮಾತನ್ನು ಅಷ್ಟು ಸ್ವೀಟಾಗಿ ಇಟ್ಕೊಳ್ಬೇಕಾದ ಅನಿವಾರ್ಯತೆ ಉಂಟು ಕಾರ್ಯಕ್ಷೇತ್ರದಲ್ಲಿ. ಅರ್ಥ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರ್ತದೆ. ಓಕೆ, ಅದ್ರ ಜೊತೆಗೆ ನಾಲೆಜ್ ಕೂಡ ಬೇಕಾಗುತ್ತೆ ನಿಮಗೆ, ಎಲ್ಲ ವಿಚಾರಗಳು ತಿಳಿದಿರ್ಬೇಕಾಗುತ್ತೆ ನಿಮಗೆ, ಟೆಕ್ನಿಕಲ್ ನಾಲೆಜ್ ಕೂಡ ಬೇಕಾಗುತ್ತೆ ನಿಮಗೆ. ಇದೆಲ್ಲ ನಿಮ್ಮಲ್ಲಿ ಇರುತ್ತೆ, ಇರುವುದಿಲ್ಲ ಅಂತ ಏನಿಲ್ಲ. ಜೊತೆಗೆ ನಿಮ್ಮಲ್ಲಿ ಆ ಒಂದು ಸಂವಹನ ಕ್ರಿಯೆ ಅಂದ್ರೆ ಕಮ್ಯುನಿಕೇಶನ್ ಮಾಡುವಂಥ ಒಳ್ಳೆ ಕೆಪಬಿಲಿಟಿ ಕೂಡ ನಿಮ್ಮಲ್ಲಿ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಭಗವಂತ ಬೈ ಡಿಫಾಲ್ಟ್ ಆಗಿ ಹಾಕಿರ್ತಾನೆ, ಇಲ್ಲ ಅಂತೇನೆ. ಬಟ್ ಅಲ್ಲಿ ರ್ಯಾಷಸ್ ಅನ್ನ ಯೂಸ್ ಮಾಡಬೇಡಿ, ಯಾವುದೇ ಕಾರಣಕ್ಕೂ ನೋವನ್ನು ಕೊಡಬೇಡಿ, ಚುಚ್ಚಿ ಮಾತಾಡಬೇಡಿ, ಉಲ್ಟಾ ಮಾತಾಡಬೇಡಿ, ಅನ್ಯಥ ಪ್ರಾಬ್ಲಮ್ ಕ್ರಿಯೇಟ್. ಆವಾಗ ಏನೋ ಲಗ್ನಾಧಿಪತಿ ಬಲ ಕಳ್ಕೊಂಡ್ರೆ, ಲಗ್ನಾಧಿಪತಿ ಬಲ ಕಳ್ಕೊಂಡ್ರೆ ಏನಾಯ್ತು, ಅನಾರೋಗ್ಯ ಕ್ರಿಯೇಟ್ ಆಗುತ್ತೆ ತಾನೇ, ಹೆಲ್ತ್ ಪ್ರಾಬ್ಲಮ್ ಆಗುತ್ತೆ, ಇಡೀ ದೇಹದ ದೇಹಕ್ಕೆ ಸಂಬಂಧಪಟ್ಟದ ಲಗ್ನ ಕೆಲಸ ಮಾಡುತ್ತೆ ತಾನೇ, ಹೆಲ್ತ್ ಪ್ರಾಬ್ಲಮ್ ಆಯ್ತು, ಅನಾರೋಗ್ಯ ಕ್ರಿಯೇಟ್ ಆಯ್ತು, ಏನ್ ಮಾಡೋದು ಗೊತ್ತಾಗಲ್ಲ, ಈ ಪರಿಸ್ಥಿತಿ ಕ್ರಿಯೇಟ್ ಆಯ್ತು. ಸೊ ಇದು ಯಾಕೆ ಬೇಕು ನಮಗೆ? ಸೊ ಒಂದು ಸಣ್ಣ ಟೆಕ್ನಿಕ್ ಅನ್ನು ಫಾಲೋ ಮಾಡೋದ್ರ ಮುಖಾಂತರ ಇಷ್ಟೆಲ್ಲ ಸಮಸ್ಯೆಗಳಿಂದ ಪಾರಾಗ್ಲಿಕ್ಕೆ ಆಗುತ್ತೆ ಅಂದಾಗ ನಾವು ಮಾಡಿ ನೋಡ್ಬೇಕು. ಅರ್ಥ ಆಯ್ತಾ ನಿಮಗೆ? ಸ್ವಲ್ಪ ಸಮಯ ಕಷ್ಟ ಆಗ್ಬೋದು, ಮತ್ತೆ ಅದು ಅಭ್ಯಾಸ ಆಗಿ ಹೋಗುತ್ತೆ, ಏನೂ ತೊಂದರೆ ಇಲ್ಲ. ಹಾಗಾದ್ರೆ ಈಗ ಗೊತ್ತಾಯ್ತು ನಿಮಗೆ, ನಿಮ್ಮ ಲಗ್ನಾಧಿಪತಿ ಬುಧನ ನಕ್ಷತ್ರದಲ್ಲಿ ಬಂದಾಗ ನೀವೇನ್ ಮಾಡ್ಬೇಕು ಅಲ್ವಾ? ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಇದು ಬಹಳ ಫೇವರಬಲ್ ಆಗುವಂಥದ್ದು. ಸೊ ಈ ಟೆಕ್ನಿಕ್ ಅನ್ನು ಫಾಲೋ ಮಾಡಿ ನೋಡಿ, ಬಹಳ ಚೆನ್ನಾಗಿದ್ದು ವರ್ಕ್ ಅಂತೂ ಆಗಿ ಆಗುತ್ತೆ. ಓಕೆನಾ? ನೆಕ್ಸ್ಟ್ ಒಂದು ವಿಡಿಯೋ ಮಾಡ್ತೇನೆ ನಿಮಗೆ, ಲಗ್ನಾಧಿಪತಿ ಎಲ್ಲೆಲ್ಲಿದ್ರೆ ಏನೇನಾಗುತ್ತೆ ಅದರ ಬಗ್ಗೆ ಕೂಡ ಖಂಡಿತ ವಿಡಿಯೋ ಮಾಡಿ ಹಾಕ್ತೇನೆ. ನೆಕ್ಸ್ಟ್ ವಿಡಿಯೋ ಅದೇ ಇರುತ್ತೆ ನಿಮಗೆ. ಲಗ್ನಾಧಿಪತಿ ಈಗ ಲಗ್ನಾಧಿಪತಿ ಲಗ್ನದಲ್ಲೇ ಇದ್ದಾನೆ, ಎರಡನೇ ಮನೆ, ಮೂರನೇ ಮನೆ, ನಾಲ್ಕನೇ ಮನೆ, ಐದನೇ ಮನೆ ಆಸ್ ಆನ್. ಓಕೆ, ಹಾಗೆ ಇದ್ದಾನೆ ಲಗ್ನಾಧಿಪತಿ, ಏನು ಫಲಾಫಲಗಳನ್ನು ಕೊಡ್ತಾನೆ ಅಥವಾ ನಾವು ಏನು ಮಾಡಬೇಕು, ಏನು ಫಾಲೋ ಮಾಡಿ ಅದರ ಬಗ್ಗೆ ಖಂಡಿತ ವಿಡಿಯೋ ಮಾಡಿ ಹಾಕ್ಲಿಕ್ಕೆ ಪ್ರಯತ್ನ ಮಾಡಿದ್ದೀನಿ, ಬಹಳ ಫೇವರಬಲ್ ಆಗುತ್ತೆ. ಕಾರ್ಯಕ್ರಮನ ಮುಗಿಸುವಂತ ಹೊತ್ತಾಗಿದೆ. ಆ ಮುಗಿಸುವುದಕ್ಕಿಂತ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಹಳ ಬಹಳ ಫೇವರಬಲ್ ಆಗುತ್ತೆ. ಸೊ ಓಕೆ, ಈ ವಿಡಿಯೋವನ್ನು ಮುಗಿಸುವಂತ ಹೊತ್ತಾಗಿದೆ. ಈಗ ಈಗ ಬಹಳ ವಿಶೇಷವಾಗಿ ಏನಾಗುತ್ತೆ ಅಂದ್ರೆ, ಆ ನೆಕ್ಸ್ಟ್ ಆ ಲಗ್ನಾಧಿಪತಿ ಎಲ್ಲೆಲ್ಲಿದ್ರೆ ಏನೇನಾಗುತ್ತೆ ಅದರ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕ್ತೇನೆ, ಮೇ ಬಿ ನಾಳೆ ನಾಳ್ದು. ಓಕೆ, ಆ ಬಹಳ ಫೇವರಬಲ್ ಆಗುತ್ತೆ. ಅದನ್ನೆಲ್ಲ ನೋಡ್ಕೊಂಡು ಸ್ವಲ್ಪ ಕಲೀಲಿಕ್ಕೆ ಪ್ರಯತ್ನ ಮಾಡಿ. ಯಾಕಂದ್ರೆ ಈ ಜಾತಕ ಅಂತ ಏನಿದೆ ನಮ್ಮ ಇಡೀ ಲೈಫನ್ನೇ ತೋರಿಸ್ಕೊಡುತ್ತೆ. ಅದು ಹೇಗೆ ಇರಬೇಕು, ಏನ್ ಮಾಡ್ಬೇಕು ಎಲ್ಲವನ್ನು ಕೂಡ ಅದನ್ನು ಸ್ವಲ್ಪ ಕಲ್ತ್ಕೊಂಡು ಜೀವನದಲ್ಲಿ ಅಳವಡಿಸ್ಕೊಂಡಾಗ ಆ ಲೈಫು is the ಜಿಂಗಾಲಲ್ಲ. ಅದರ ಅರ್ಥ ಏನಂದ್ರೆ, ಆ ಎಲ್ಲೊಂದ್ ಕಡೆ life is too easy, keep it easy. ಅಂದ್ರೆ ಲೈಫನ್ನು ತುಂಬಾ ಸುಲಭ ರೀತಿಯಲ್ಲಿ ನಾವು ಇಟ್ಕೊಳ್ಬೇಕಾಗುತ್ತೆ, ಕಾಂಪ್ಲಿಕೇಟೆಡ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಹೇಗೆ ಕಾಂಪ್ಲಿಕೇಟೆಡ್ ಆಗುತ್ತೆ ಅದರ ಬಗ್ಗೆ ಕೂಡ ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೆ ಪ್ರಯತ್ನ ಮಾಡ್ತೇನೆ. ಯಾವ ರೀತಿ ಕಾಂಪ್ಲಿಕೇಟೆಡ್ ಮಾಡ್ಕೊಳ್ತೀರಾ, ಹೇಗೆ ಕಾಂಪ್ಲಿಕೇಟೆಡ್ ಆಗುತ್ತೆ, ಯಾಕೆ ಆ ರೀತಿ, ಅದರ ಬಗ್ಗೆ ಖಂಡಿತ ಹೇಳ್ತೇನೆಪ್ಪ. ವಿಡಿಯೋನ ಮುಗಿಸುವಂತ ಹೊತ್ತಾಗಿದೆಪ್ಪ. ಯಾರೆಲ್ಲ ಇದುವರೆಗೆ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿದಿರ ಅವರೆಲ್ಲರಿಗೂ ತುಂಬ ಹೃದಯದ ಕೃತಜ್ಞತೆ ಅರ್ಪಿಸ್ತಾ ಎಲ್ರಿಗೂ ನಮಸ್ತೆ, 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 ಬಾಯ್.